ಟೂ ಇಯರ್ಸು ಡೈರೆಕ್ಟ್ರು ಈ ಸಿನಿಮಾನ ರಿಲೀಸ್ ಮಾಡಬೇಕು ಅಂದಾಗ ಆ, ಒಂದು ಟೂ ಇಯರ್ಸು ಒಂಥರ ಇದಾಗ್ಬಿಟ್ಟಿದ್ರು. ಅಂದರೆ ಯಾರು ರಿಲೀಸ್ ಮಾಡ್ತಾರೆ, ಹೇಗೆ, ಏನು ಅಂತ. ಆವಾಗ ನಮಗೆ ಬಂದಿದ್ದು ಸಿಂಪಲ್ ಸುನಿ ಸರ್, ಅದಾದಮೇಲೆ ಗಂಗಾಧರ್ ಸರ್ ಎಲ್ಲ ಬಂದಿದ್ದು. ಬಂದಾದಮೇಲೆ ಈಗಲೂ ನಾವು ಸಿಂಗಲ್ ಸ್ಕ್ರೀನ್ಸಲ್ಲಿ ಏನಾದರೂ ನಾವು ಮೂವಿ ಹಾಕಬೇಕು ಅಂದರೆ ಫಸ್ಟ್ ಅಡ್ವಾನ್ಸ್ ಕೇಳ್ತಾರೆ. ನೀವು ಹೊಸಬ್ರಲ್ವಾ, ನಿಮ್ದು ಏನು ಕಲೆಕ್ಷನ್ ಆಗುತ್ತೋ ಏನೋ ಗೊತ್ತಿಲ್ಲ, ಫಸ್ಟೇ ಒಂದು ರೆಂಟ್ ಪೇ ಮಾಡ್ಬಿಡಿ ಆಮೇಲೆ ಅಂತ. ಬಟ್ ನಮ್ಗೆ ಇವಾಗ ಆ ರೆಂಟ್ ಪೇ ಮಾಡೋಕ್ಕೂ ಇವ್ರ ಬಜೆಟಲ್ಲಿ ಇಲ್ಲದೆ ಇರೋ ಕಾರಣ ಇವಾಗ ರೆಂಟ್ ಪೇ ಮಾಡ್ ಮಾಡಂಗಿದ್ದಿದ್ರೆ ಅಟ್ಲೀಸ್ಟ್ ಒಂದು ಕಾಮಾಖ್ಯ, ಸಿದ್ದೇಶ್ವರ ಒಂದಷ್ಟು ಸಿಂಗಲ್ ಸ್ಕ್ರೀನ್ಸಲ್ಲಿ ಇದು ತುಂಬಾ ಚೆನ್ನಾಗಿ ಹೋಗ್ತಿತ್ತಣ್ಣ. ಅಂದರೆ ನಮ್ಮ ಸಬ್ಜೆಕ್ಟ್ ತುಂಬಾ ಚೆನ್ನಾಗಿ ಹೋಗ್ತಿತ್ತು. ಇವಾಗ ನನಗೂ ಆ ಯತ್ನ ಇಲ್ಲ, ಇವಾಗ ಟೀಮ್ ಮೆಂಬರ್ ಆಗಿ ಆ ಥರದ ಯತ್ನ ಇಲ್ಲ. ಇವಾಗ ಒಂದು ಥಿಯೇಟ್ರ್ ನಾವು ರೆಂಟಿಗೆ ಅಂತ ತೊಗೊಂಡ್ರು ಮೂರ್ನಾಲ್ಕು ಲಕ್ಷ ಆಗುತ್ತಣ್ಣ. ಇವಾಗ ಪರ್ಸೆಂಟೇಜ್ ಹೌದಣ್ಣ, ಇವಾಗ ನಮ್ಮಂಥವ್ರು ಕೊಡಲ್ಲಣ್ಣ, ಇವಾಗ ಹೊಸಬ್ರಿಗೆ ಕೊಡಲ್ಲ. ಅಲ್ಲ, ಇವಾಗ ಅವ್ರ ಹತ್ರನೇ ಮಾತಾಡಿ ಸುಮಾರು ಕಡೆನೂ ನಾವು ಮಾತಾಡಿ ಅ- ಅದೆಲ್ಲ ಪ್ರಯತ್ನ ಪಟ್ರು. ಹೌದು, ರೆಂಟ್ ಕೊಡೋಕ್ಕಾಗಲ್ಲ. ಪರ್ಸೆಂಟೇಜ್ಗೂ ನಮ್ಮ ಸ್ಕ್ರೀನ್ಸ್ ಕೊಟ್ಟಿಲ್ಲ ನಾನು, ಸಿಂಗಲ್ ಸ್ಕ್ರೀನ್ಸು. ಹಾಗಾಗಿ ನಾವು ಮಲ್ಟಿಪ್ಲೆಕ್ಸ್ ಮಾತ್ರ ಆ, ಬ- ಗಮನ ಹರಿಸಿದ್ವಿ. ಆ- ಆ- ಹಾಗಾಗಿ ಮಲ್ಟಿಪ್ಲೆಕ್ಸಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್.
ರೆಸ್ಪಾನ್ಸ್ ಯಾರ್ಯಾರು ನೋಡಿದ್ದಾರೆ, ಅವರ ಅಭಿಪ್ರಾಯಗಳು, ನಮಗೇನು ಮೆಸೇಜಸ್ ಮೆಸೇಜ್ ಮೆಸೇಜ್ಗಳು ಬರ್ತಾ ಇದ್ದಾವೆ, ವಾಟ್ಸಪ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಲ್ಲ ಕಡೆಯಿಂದಲೂ ಈ ಸ್ಯಾಟರ್ಡೆ ಸಂಡೇ ನಾವು ನೋಡ್ತೀವಿ, ಫ್ಯಾಮಿಲಿ ಜೊತೆಗೆ ಹೋಗ್ತಿದ್ದೀವಿ. ಮತ್ತು ದಿಲ್ಲಿಂದ ಕಾಲ್ ಬಂತು, ಅಲ್ಲಿ ಕನ್ನಡ ಸಂಘದಿಂದ ನಿಮ್ಮ ಮೂವಿ ಮೂವಿ ಬಗ್ಗೆ ಒಂದು ಒಳ್ಳೆಯ ರಿವ್ಯೂ ಬಂದಿದೆ, ಒಂದು ಶೋನ ನಾವು ಇಲ್ಲಿ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು. ಆಮೇಲೆ ಎನ್ ಆರ್ ಐ ಇಂದ ಫೋನ್ ಬಂತು, ನಿಮ್ಮ ಪಕ್ಕ ಇಲ್ಲ, ಇದೆಲ್ಲ ಒಂದು ಟೂ ತ್ರೀ ವೀಕ್ಸ್ ಮುಗಿಲಿ, ನಾವಿಲ್ಲಿ ಶೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಹಾಗೆ ಪಡುಬಿದ್ರೆಯಲ್ಲಿ ಯಾರೋ ಒಬ್ರು ಫೋನ್ ಮಾಡಿ ಹೇಳಿದ್ರು ನಮಗೆ, ಒಂದು ಶೋನ ನಾನು ಫುಲ್ ತಗೊಂಡು ಮಾಡ್ತೀನಿ, ನೀವೆಲ್ಲ ಫ್ರೀ ಆಗ್ಬಿಟ್ಟು ಬರಬೇಕು ಅಂತ ಹೇಳ್ಬಿಟ್ಟು. ಸೊ ಹೀಗೆ ಒಂದು ಚಿಕ್ಕದಾದ ಆ ಮೂವಿದು ಏನು ಸ್ಟ್ರೆಂತ್ ಇದೆ, ಅದರ ತಾಕತ್ತೇನಿದೆ, ಅದರಿಂದಾಗಿ ನಮಗೆಲ್ಲ ಕರೆಗಳು ಬರ್ತಾ ಇದ್ದಾವೆ, ನೋಡಿದವರು ಖುಷಿ ಪಡ್ತಿದ್ದಾರೆ. ಸೊ ಆ ಒಂದು ವಿಷಯನ ನಿಮಗೆಲ್ಲ ತಿಳಿಸಕ್ಕಂತ ಒಂದು ಚಿಕ್ಕದಾದ ಸಕ್ಸಸ್ ಮೀಟ್ನ ನಾವಿಲ್ಲಿ ಇಟ್ಕೊಂಡಿದ್ದೀವಿ. ಈ ಮುಖೇನ ನಾನು ಕೆಲವೊಂದು ಜನರಿಗೆ ತುಂಬ thanks ಹೇಳಬೇಕು. ನಾವು ಪ್ರೀಮಿಯರ್ ಶೋ ಮಾಡಿದ್ವಿ ಬೆಂಗಳೂರಲ್ಲಿ. ಮಾಡಿದ ಮೇಲೆ ಮೊದಲನೇದಾಗಿ ಗುರು ದೇಶಪಾಂಡೆ ಮತ್ತು ಅನಿಲ್ ಯಾದವ್ ಇವರು ಮಾರನೇ ದಿವಸ ಇಮಿಡಿಯೇಟ್ ಆಗಿ ಅವ್ರ ಆಫೀಸಿಗೆ ಕರೆದ್ಬಿಟ್ಟು, ತುಂಬ ಒಳ್ಳೆ ಮೂವಿ ಮಾಡಿದ್ದೀರಾ, ನಿಮ್ಮ ಪ್ರಚಾರ ಕಮ್ಮಿ ಆಯಿತು, ಸ್ವಲ್ಪ ಅಗ್ರೆಸಿವ್ ಆಗಿ ಮಾಡ್ಬೇಕಂತ ಹೇಳ್ಬಿಟ್ಟು ಗುರು ದೇಶಪಾಂಡೆ ಅವರು ಅವರ ಫೋನಿಂದಲೇ ಓಕೆ ಅವರ ಫೋನಿಂದಲೇ ಶರಣ್ ಸಾರಿಗೆ, ತರುಣ್ ಸುಧೀರ್ ಅವರಿಗೆ, ಶಶಾಂಕ್ ಸಾರಿಗೆ, ಇವರಿಗೆಲ್ರಿಗೂ ಫೋನ್ ಮಾಡಿ, ಬಿ ಗಣಪತಿ ಸರ್ ಆಗಿರ್ಬೋದು, ಗೌರಿ ಶೆಟ್ಟಿ ಅವರಾಗಿರ್ಬೋದು, ಇವರಿಗೆಲ್ಲ ಕಾಲ್ ಮಾಡಿ ಒಂದು ಕನ್ನಡದಲ್ಲಿ ಒಂದು ಒಳ್ಳೆ ಮೂವಿ ಬಂದಿದೆ, ನಾವ್ಯಾರು ಮಿಸ್ ಮಾಡಬಾರ್ದು, ಅಪರೂಪಕ್ಕೆ ಈ ಥರ ಬರೋದು, ಹೊಸ ತಂಡಗಳಿಗೆ ನಾವೆಲ್ಲ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಕಾಲ್ ಮಾಡಿ ಮೂವಿನ ನೋಡಿ ಅಂತ ಹೇಳ್ಬಿಟ್ಟು ಸಜೆಸ್ಟ್ ಸಜೆಸ್ಟ್ ಮಾಡಿದ್ರು. ಶರಣ್ ಸರ್ ಬಂದು ಮೂವಿ ನೋಡಿಬಿಟ್ಟು ತುಂಬಾನೇ ಇಷ್ಟಪಟ್ಟು ಡೈರೆಕ್ಟ್ರಿಗೆ, ಮಂಜು ಸಾರಿಗೆ, ಹಾಗೆ ಮೂವಿ ನೋಡ್ಕೊಂಡು ಹೋದ್ಮೇಲೆ ಧ್ರುವ ಸರ್ಗೂ ಫೋನ್ ಮಾಡಿ ಹೇಳಿದ್ರು, ಮೂವಿ ತುಂಬಾ ಚೆನ್ನಾಗಿದೆ ನೋಡ್ಬೇಕಂತ ಹೇಳ್ಬಿಟ್ಟು. ಮಾರನೇ ದಿವಸ ಧ್ರುವ ಸರ್ ಧ್ರುವ ಸರ್ ಅವ್ರು ಬಂದು ಮೂವಿ ನೋಡಿ, ಅದು ಕೂಡ ತುಂಬಾ ಹೆಲ್ಪ್ ಆಯ್ತು ನಮಗೆ. ಸೊ ಈ ಮೂವಿ ಕಂಪ್ಲೀಟ್ ಆಗಿ ಹೀರೋ ಬಂದ್ಬಿಟ್ಟು ನಾವ್ಯಾರು ಅಲ್ಲ, ಖಂಡಿತವಾಗಿಯೂ ನಮ್ಮ ಡೈರೆಕ್ಟ್ರು. ಯಾಕಂದರೆ ಅವರ ಸ್ಕ್ರೀನ್ ಪ್ಲೇಗೆ, ಅವರ ಡೈರೆಕ್ಷನ್ಗೆ ತುಂಬ ಒಳ್ಳೆಯ ಮಾತುಗಳು ಕೇಳಿ ಬರ್ತಾ ಇದೆ. ನಂಗೆ ಗೊತ್ತಿದ್ದಂಗೆ ಎರಡು ಮೂರು ಜನ ಡೈರೆಕ್ಟರ್ ಪ್ರೊಡ್ಯೂಸರ್ಸು ನನಗೆ ಕಾಲ್ ಮಾಡಿ ಹೇಳಿದ್ರು, ನಿಮ್ಮ ತಂಡ ತುಂಬ ಇಷ್ಟ ಆಯ್ತು ನಮಗೆ, ನಿಮ್ಮ ವರ್ಕ್ ತುಂಬ ಇಷ್ಟ ಆಯಿತು, ನಿಮ್ಗಳ ಜೊತೆ ಒಂದು ವರ್ಕ್ ಒಂದು ಒಂದು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದು ಆಗುತ್ತೆ ಇಲ್ಲ ಒಂದು ಸೆಕೆಂಡರಿ, ಆ ಒಂದು ಮಾತು ಬಂತಲ್ಲ, ಅದು ನಮಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ಗೆ ತಲುಪಿದ್ದೀವಿ ನಾವು. ಹಾಗೆ ಆ, ಮಂಜಣ್ಣ ಇದ್ದಾರೆ. ಸೊ ಮ್ಯಾಕ್ಸ್ ಮಂಜಣ್ಣ, ಗ್ರೇ ಮಂಜಣ್ಣ ಎಲ್ಲ ಹೋಗ್ಬಿಟ್ಟು ಈಗ ಬಾಬು ಆಗಿ ಕಾಣಿಸ್ಕೊತಿದ್ದಾರೆ. ಅವರ ಕ್ಯಾರೆಕ್ಟರ್ನ ತುಂಬಾ ಜನ ಇಷ್ಟಪಡ್ತಿದ್ದಾರೆ. ಧ್ರುವ ಸಾರ್ಗೂ ತುಂಬಾ ಇಷ್ಟ ಆಗ್ಬಿಡ್ತು, ಶರಣ್ ಸಾರ್ಗೂ ತುಂಬಾ ಇಷ್ಟ ಆಗ್ಬಿಡ್ತು. ನಮ್ಮ ನಮ್ಮ ಊರಲ್ಲೂ ಕೂಡ ನಂಗೊಂದು ಎರಡು ಮೂರು ಜನ ಕೇಳಿದ್ರು, "ಏ, ನಿಂಗೆ ಮಾಡೋದಲ್ವಾ ಕ್ಯಾರೆಕ್ಟರ್ ಅಂತ ಹೇಳ್ಬಿಟ್ಟು. ಆ ಥರ ಒಂದು ಆ, ಅದ್ಭುತವಾದ ಕ್ಯಾರೆಕ್ಟರ್. ಯಾಕಂದ್ರೆ ಅದನ್ನು ಅವ್ರು ಅಷ್ಟು ಜಸ್ಟಿಫೈ ಮಾಡಿದ್ದಾರೆ. ಆ ಜಸ್ಟಿಫೈ ಮಾಡಿದ್ರಿಂದ ಎಲ್ಲರಿಗೂ ಅದು ಕನೆಕ್ಟ್ ಆಗ್ತಾ ಇದೆ. ಪಾತ್ರ ದೊಡ್ಡದು ಚಿಕ್ಕದು ಏನೂ ಅಲ್ಲ. ಯಾಕಂದ್ರೆ ಒಬ್ಬ ಒಬ್ಬ ಆರ್ಟಿಸ್ಟ್ ಅದನ್ನು ಮಾಡಿದಾಗ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡಿದಾಗ ಅದರ ವ್ಯಾಲ್ಯೂ ಬಂದ್ಬಿಟ್ಟು ಆ ಮೂವಿ ತಂಡಕ್ಕಾಗತ್ತೆ, ಆ ಮೂವಿಗಾಗತ್ತೆ. ಹಾಗಾಗಿ ತುಂಬಾ ಚೆನ್ನಾಗಿ ಮಾಡಿದಿರ ಸರ್. ನೀವು ಮಾಡಿದ್ದು ಕೂಡ ನಮಗೆ ಒಂದು ಲಕ್ ಫ್ಯಾಕ್ಟರೇ. ಹಾಗೆ ಈ ಮೂವಿಯ ಮುಖ್ಯ ಭೂಮಿಕೆಯಲ್ಲಿ ಮಾಡಿದಂಥ ಹರ್ಷಿತಾ, ತುಂಬಾ ಜನ ಇಂಡಸ್ಟ್ರಿ ಅವರು ಇದು ಫಸ್ಟ್ ಮೂವಿ ಮೂವಿಯಲ್ಲಿ ಒಬ್ರು ಆಕ್ಟ್ ಮಾಡ್ದಂಗೆ ಅನಿಸ್ತಾ ಇಲ್ಲ, ತುಂಬಾ ಅನುಭವ ಇದ್ದು ಮಾಡ್ದಂಗೆ ಇದೆ ಅಂತ ಹೇಳ್ಬಿಟ್ಟು ತುಂಬಾನೇ ಕಮೆಂಟ್ಸ್ ಆಗಿರ್ಬೋದು ಅವ್ರಿಗೆ ಬಂದಿರುತ್ತೆ, ನನಗೂ ಬಂದಿತ್ತು. ಹಾಗಾಗಿ ಕಮರ್ಷಿಯಲ್ ನಾವು ಹಿಟ್ಟಾದೀವಿ ಅಂತ ಇದು ಖಂಡಿತವಾಗಿಯೂ ಅಲ್ಲ ಸಕ್ಸಸ್ ಮೀಟು, ಅದಿನ್ನು ಆಗಬೇಕು. ಆದರೆ ಒಂದು ಎಲ್ಲ ರೀ- ಎಲ್ಲ ರೀತಿಯ ಪ್ರೆಸ್ ಅವರು ತುಂಬಾ ಜನ ಅಪ್ರಿಷಿಯೇಟ್ ಮಾಡಿದ್ರು. ಯಾಕಂದ್ರೆ ಅವರ ಪ್ರೀತಿ ನನ್ನ ಇಂಡಸ್ಟ್ರಿಗೆ ಬಂದ ಬಂದಾಗಿನಿಂದನೂ ಇತ್ತು. ನಾನು ಸ್ಟಾರ್ಟಿಂಗ್ ಬಂದಾಗ ನನ್ನ ಕರೆದ್ಬಿಟ್ಟು, ನೋಡು ನೀನು ಒಳ್ಳೆ ಆ್ಯಕ್ಟ್ರು, ನಿನ್ನ ಲ್ಯಾಂಗ್ವೇಜ್ ಸ್ವಲ್ಪ ಈ ಥರ ಇದೆ, ಇದನ್ನು ಸರಿ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಕರೆದು ಕೂರಿಸಿ ಏನೇನು ತಪ್ಪುಗಳು ನಡೀತಿದೆ, ನೀನೇನು ಸರಿ ಮಾಡ್ಕೋಬೇಕಂತ ಹೇಳ್ಬಿಟ್ಟು ನನ್ನ ಬೆನ್ ತಟ್ಟಿದವರು ನಮ್ಮ ಮಾಧ್ಯಮ ಮಿತ್ರರು. ನಾನು ಯಾವತ್ತೂ ಕೂಡ ಅವರಿಗೆ ಮನ್ಸಾರೆ ಅವರನ್ನೆಲ್ಲ ಇಷ್ಟಪಡ್ತೀನಿ. ಹಾಗೆ ನಿಮ್ಮ ಹತ್ರ ಎಲ್ಲರೂ ಕೇಳ್ಕೊಳ್ಳೋದು ಏನಂತಂದ್ರೆ, ಮೂವಿ ತುಂಬಾ ಚೆನ್ನಾಗಿದೆ ಅಂತ ನೋಡ್ಕೊ ಬಂದವರು ನಿಜವಾಗ್ಲೂ ಇಷ್ಟಪಡ್ತಿದ್ದಾರೆ. ನಿಜವಾಗ್ಲೂ ಪಿ we are ಅನ್ನ ನಿಲ್ಸ್ಬೇಕಂತ ಹೇಳ್ಬಿಟ್ಟು ನಾವೇ ಎಲ್ಲೆಲ್ಲ ಕಡೆ ಒಂದು ಹತ್ತು ಹತ್ತು ಟಿಕೆಟ್ ಮಾಡ್ತಿದ್ದೀವಿ. ಸುಳ್ಳು ಹೇಳ್ಬಾರ್ದು, ನಾವು ಮಾಡ್ತಿದ್ದೀವಿ. ಆದ್ರೆ ಆ ಹತ್ತು ಟಿಕೆಟ್ ಬಿಟ್ಟು ಮೊನ್ನೆ ಜಿ ಟಿ ಅಲ್ಲಿ ನಲ್ವತ್ತು ವಾಕಿಂಗ್ ಬಂದಿದೆ, ನಿನ್ನೆ ಕನಕಪುರ ಫಾರಂ ಮಾಲಲ್ಲಿ ನಲವತ್ತರಿಂದ ನಲವತ್ತೈದು ವಾಕಿಂಗ್ ಬಂದಿದೆ. ಇದೆಲ್ಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಖಂಡಿತವಾಗಿ ಈ ಮೂವಿ ನಿಲ್ಲುತ್ತೆ, ಇದಕ್ಕೆ ಸ್ವಲ್ಪ ಸಪೋರ್ಟ್ ಬೇಕಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇವತ್ತು ನಾನು ಬೆಳಿಗ್ಗೆನೆ ದಯಾಲ್ ಸರ್ಗೆ ಫೋನ್ ಮಾಡಿಬಿಟ್ಟು, ಸರ್ ಮೂವಿ ಈ ಥರ ಈ ಥರ ಇದಿದೆ, ಸ್ವಲ್ಪ ಅದನ್ನ ನಿ- ಆ, ನಿಲ್ಸೋಕೆ ನಿಮ್ಮ ಸಹಕಾರ ಬೇಕಂತ ಕೇಳ್ಕೊಂಡೆ. ಅವ್ರು ಓಕೆ ಅಂದ್ರು. ಹಾಗೆ ಗುರು ದೇಶಪಾಂಡೆ ಸರ್ಗೂ ಫೋನ್ ಮಾಡಿದೆ. ಬಿ ಕೆ ಗಂಗಾಧರ್ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಒಂದು ಒಳ್ಳೆಯ ಮೂವಿ ಆದಷ್ಟು ಇನ್ನು ಜನಗಳಿಗೆ ತಲುಪಬೇಕಂದ್ರೆ ನಾವು ನಿಮ್ಮ ಮುಖಾಂತರನೇ ತಲುಪಿಸ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಆ, ಚಿಕ್ಕದಾದ ಸಕ್ಸಸ್ ಮೀಟ್ನ ಇಲ್ಲಿ ನಾವು ಆಯೋಜನೆ ಮಾಡಿದ್ವಿ. ಸೊ ನಿಮ್ಮ ಮುಖಾಂತರ ಇನ್ನೂ ಆದಷ್ಟು ಜನ ಬಂದು ಈ ಮೂವಿನ ನೋಡೋ ನೋಡಂಗಾಗ್ಲಿ.
ಕಮರ್ಷಿಯಲ್ ಸಕ್ಸಸ್ ಆಗಲಿ, ಇನ್ನು ಈ ಮೂವಿ ಜಾಸ್ತಿ ಹಂಗೆ ತಲುಪಲಿ. ಆ ತಲುಪಿದ ಮೇಲೆ ಒಳ್ಳೆ ಕಮರ್ಷಿಯಲ್ ಸಕ್ಸಸ್ ಆದ್ಮೇಲೆ ನಾವು ಇನ್ನೊಂದು ಮೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. Thank you. ಇನ್ನು ಡೈರೆಕ್ಟರ್ ಮಾತಾಡ್ತಾರೆ ನಮ್ಮ ಮೂವಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಂದ ಆ, ತುಂಬಾ ಪ್ರಶಂಸೆಗಳು ಬರ್ತಿದೆ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದೀರಾ ಅಂತೆಲ್ಲ. ಅಂಡ್ ಎಷ್ಟೋ ಫ್ರೆಂಡ್ಸ್, ಫ್ಯಾಮಿಲೀಸ್ ಇಲ್ಲ ಕೋ ಆರ್ಟಿಸ್ಟ್ಗಳಾಗ್ಲಿ ಹೇಳ್ತಾನೆ ಇರ್ತಾರೆ. ಆ, ಎಲ್ಲೇ ಯೂಟ್ಯೂಬಲ್ಲಾಗ್ಲಿ, ಇನ್ಸ್ಟಾನಲ್ಲಾಗ್ಲಿ, ಫೇಸ್ಬುಕ್ ಅಲ್ಲಾಗ್ಲಿ ಎಲ್ಲ ಕಡೆ ಜಂಗಲ್ ಮಂಗಲ್ ಜಂಗಲ್ ಮಂಗಲ್ ಅಂತಾನೆ ಇದೆ ಅಂತ ಹೇಳಿ. ಅದಕ್ಕೆ ಮೊದಲನೇದಾಗಿ ನಾನು ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳ್ಬೇಕು, ನಿಮ್ಮ ಮಾಧ್ಯಮ ಮಿತ್ರದವ್ರು ಎಲ್ರಿಗೂ. ಡೇ ಒನ್ ಇಂದನೂ ಇಲ್ಲಿವರೆಗೂ ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಈ ಸಪೋರ್ಟ್ ಹೀಗೆ ಇರಲಿ. ಅದ್ರ ಜೊತೆಗೆ ನನ್ಗೆ ಇನ್ನೊಂದು ಖುಷಿ ಆಗಿದೆ ಅಂದ್ರೆ, ಸಿನಿಮಾ ನೋಡಿ ನಿಮ್ಮಲ್ಲಿ ಇಷ್ಟು ಜನ ಹೇಳಿದ್ದು ಈ ಚೆನ್ನಾಗಿ ಮಾಡಿದ್ಯಾ, ಇದ್ ಮಾಡಿದ್ಯಾ, ಚೆನ್ನಾಗಿ ಮಾಡಿದೀರಾ, ಆ ಥರದ್ದೆಲ್ಲ. Thank you so much. ನೀವು ಮೊದಲನೇದಾಗಿ ನೋಡಿ ಖುಷಿ ಪಟ್ರೆ ಅಲ್ಲೇ ಒಂದು ಆ, ಗೆದ್ದ ಹಾಗೆ. ಅಂಡ್ ಸುಮಾರಷ್ಟು ಜನ ಸಿನಿಮಾ ನೋಡಿದವ್ರು ಎಲ್ರೂ ಚೆನ್ನಾಗಿದೆ ಅಂತಾನೆ ಇಲ್ಲಿವರೆಗೂ ಹೇಳಿರೋದು. ಎಲ್ಲೂ ನಮ್ಗೆ ಒಂದು ನೆಗೆಟಿವ್ ಬಂದಿಲ್ಲ. ಸೊ ಇನ್ನೂ ಸಾಕಷ್ಟು ಇನ್ನೂ ಜನ ನೋಡ್ಬೇಕು, ಇನ್ನೂ ಜನ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬೇಕು. ನಾನೊಬ್ಬ ಸಿನಿ ಪ್ರೇಮಿಯಾಗಿ ಆ, ನನ್ನನ್ನ ನೋಡ್ಕೊಳ್ಳೋದು ಸಿಕ್ಕಾಪಟ್ಟೆ ಖುಷಿ ಆದಂತ ವಿಷಯ, ಖುಷಿ ಆಯ್ತು ಕೂಡ. ಬಟ್ ಒಂದು ರಿಯಲೈಸೇಷನ್ ನನಗೂ ಕೂಡ, ಇದು ನನ್ನ ಮೊದಲನೇ ಸಿನಿಮಾಯಿಂದ ಸಿನಿಮಾ ಆಗಿರೋದ್ರಿಂದ ಆಗಿದ್ದು ಅಂದ್ರೆ, ಸಿನಿಮಾ ಹೌದು ಕಷ್ಟ, ಸಿನಿಮಾನ ರಿಲೀಸ್ ಮಾಡೋದು ಇನ್ನೂ ಕಷ್ಟ, ಸಿನಿಮಾನ ಜನಕ್ಕೆ ತಲುಪಿಸೋದು ಇನ್ನೂ ಕಷ್ಟ ಅಂತ ನನ್ನ ಟೀಮ್ ಎಫರ್ಟ್ಸ್ ನ ನೋಡಿ ಕಲಿತಾ ಇದ್ದೀನಿ. ನೋಡ್ ನೋಡ್ತಾ ಅನ್ಸ್ತಾ ಇರತ್ತೆ. ಪಾಪ ಅವರೆಲ್ಲರೂ ನಿದ್ದೆ ಸರಿಗಿರಲ್ಲ, ಊಟ ಮಾಡೇ ಇರಲ್ಲ, ಈಗ ಕೇಳಿ ಬೇಕಾದ್ರೆ ಬ್ರೇಕ್ಫಾಸ್ಟ್ ಮಾಡಿರಲ್ಲ ಅವರು. ಸೊ ನಾನು ಆಡ್ಕೊಳ್ತಾ ಇರ್ತೀನಿ ಕೆಲವರು, ಈ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಊಟ ಮಾಡಿಲ್ಲ, ಹೆಂಗಿರ್ತೀರಾ ನೀವೆಲ್ಲ ಅಂತ ಹೇಳಿ. ಅಷ್ಟು ಎಫರ್ಟ್ಸ್ ಆಗ್ತಿದ್ದಾರೆ ಟೀಮ್ ಎಲ್ರು. ನಾನು ಈ ಸಿನಿಮಾ ಮಾಡುವಾಗ ಅಟ್ಲೀಸ್ಟ್ ಇವಾಗಾದ್ರೂ ಸೀರಿಯಲ್ ಮಾಡ್ತಿದ್ದೀನಿ, ಒಂದಿಷ್ಟು ಗೊತ್ತಾಗುತ್ತೆ. ಸಿನಿಮಾ ಮಾಡುವಾಗ ನನ್ಗೆ ಏನಂದ್ರೆ ಏನು ಆಕ್ಟಿಂಗ್ ಬಗ್ಗೆ ನಾಲೆಜ್ ಇರ್ಲಿಲ್ಲ. ನಾನೊಂಥರ ಪ್ಲೈನ್ ಶೀಟ್ ತರ ಇದ್ದೆ. ಸರ್ ಈ ತರ ಆ, ಅದ್ರ ಮೇಲೆ ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಬರ್ದಿದ್ದಾರೆ ಅಂತ ಹೇಳ್ಬೋದು. ಇವತ್ತು ಏನೆಲ್ಲ ಆಕ್ಟಿಂಗಿಗೆ ಅಪ್ರಿಸಿಯೇಷನ್ ಬರ್ತಿದೆ ಅದೆಲ್ಲ ಟೀಮ್ಗೆ ಹೋಗ್ಬೇಕು, ಮುಖ್ಯವಾಗಿ ಡೈರೆಕ್ಟರ್ ಸರ್ಗೆ ಹೋಗ್ಬೇಕು. And thank you so much. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಿನಿಮಾನ ನೋಡಿ. ಅಂಡ್ ಇವತ್ತು ನಾಲ್ಕು ಗಂಟೆಗೆ ಆನಂದ್ ಆಡಿಯೋದಲ್ಲಿ ನಮ್ಮ ಇನ್ನೊಂದು ಟ್ರೇಲರ್ ರಿಲೀಸ್ ಆಗ್ತಿದೆ, ದಯವಿಟ್ಟು ನೋಡಿ, ಹೀಗೆ ಸಪೋರ್ಟ್ ಮಾಡಿ. Thank you, ಧನ್ಯವಾದ.
ನಮಸ್ಕಾರ. ಆ, ಆ, ಇದು ಫಸ್ಟ್ ಇದೇನೋ ಒಂದು ಇಲ್ಲಿ ಬಂದು ಒಂದು ಮೂವಿ ಮಾಡಿ ಅದು ರಿಲೀಸ್ ಆಗುವಾಗ ಹೇಗೋ ಏನೋ, ಅದು ಯಾರು ಸಪೋರ್ಟಿಗೆ ಬರ್ತಾರೆ, ಯಾರು ನಮ್ಮ ಜೊತೆ ನಿಲ್ತಾರೆ, ಈ ಮೂವಿ ಬಗ್ಗೆ ಯಾರು ಮಾತಾಡಲ್ವೇನೋ ಅಂತ ಒಂದು ಭಯ ಇತ್ತು. ಆದ್ರೆ ಯಾವತ್ತು ನಾವು ಅದು ಫಸ್ಟ್ ಪ್ರೀಮಿಯರ್ ಶೋ ಮಾಡಿದ್ವೋ ಅವತ್ತು ಆ, ನೀವು ನಮ್ಗೆ ಕೊಟ್ಟಂತ ಒಂದು ರೆಸ್ಪೆಕ್ಟು, ಒಂದು ಒಳ್ಳೆ ಪ್ರಯತ್ನ ಇದು. ಅಂದ್ರೆ ಒಂದು ಒಂದಷ್ಟು ಜನ ಒಂದು ಈ ತರ ಮಾಡ್ಬೋದಿತ್ತು, ಇನ್ನು ಈ ತರ ಮಾಡ್ಬೋದಿತ್ತು ಅಂತ ತುಂಬಾ ಕಾಳಜಿ ತೋರಿಸಿ ಮಾತಾಡಿದ್ರಲ್ಲ, ಅವತ್ತೇ ನನ್ನ ಹೃದಯ ತುಂಬಿ ಬಂತು. ಅಂದ್ರೆ ಇಂಡಸ್ಟ್ರಿಗೆ ಬಂದಾಗ ಒಂದು ಎಂಟು ವರ್ಷ ಹಿಂದೆ ಇಂಡಸ್ಟ್ರಿಗೆ ಬಂದಾಗ ಒಬ್ನೇ ಇದ್ದೆ. ಆ, ಅಲ್ಲಿಂದ ಒಂದು ಬರ್ತಾ ಬರ್ತಾ ಕೆಲಸ ಮಾಡ್ತಾ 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 ಒಂದು ಈಕ್ವಲ್ ಮೈಂಡೆಡ್ ಪೀಪಲ್ ಅಂತ ಇರ್ತಾರಲ್ಲ, ಅವರು ನಮ್ಮ ಜೊತೆ ಜಾಯಿನ್ ಆಗ್ತಾ ಹೋದ್ರು. ಸೊ ಒಂದಷ್ಟು ಸಮಯ ಕಳೆದು ಎಲ್ಲಾರು ಸೇರಿ ನಾವೊಂದು ಒಂದು ಅಟೆಂಪ್ಟ್ ಮಾಡೋಣ, ಒಂದು ಪ್ರಯತ್ನ ಪಡೋಣ ಇರೋದ್ರಲ್ಲಿ ಅಂತ ಒಂದು ಡಿಸೈಡ್ ಮಾಡಿದ್ವಿ. ಸೊ ಆ ತಂಡವಾಗಿ ಒಂದು ಪ್ರಯತ್ನ ಮಾಡಿದ್ವಿ. ಬಟ್ ಆ ಪ್ರೀಮಿಯರ್ ಶೋ ನಂತರ ನೀವೆಲ್ಲರೂ ನಮ್ ನಮ್ ತಂಡ ಆಗಿ ನಿಂತ್ರಲ್ಲ, ಅದಕ್ಕೆ ನಿಮ್ಗೆ ತುಂಬ ಹೃದಯದ ಧನ್ಯವಾದ. ಸೊ ಆಮೇಲೆ ಅದೇ ಇಂಡಸ್ಟ್ರಿಯಲ್ಲಿ ಆಕ್ಚುಲಿ ನಮಗೆ ಅಷ್ಟೊಂದು ದೊಡ್ಡ ಐಡೆಂಟಿಟಿ ಇರಲಿಲ್ಲ. ಮಂಜಣ್ಣ ಗೊತ್ತು ಎಲ್ರಿಗೂ, ಯಶಣ್ಣ ಒಂದಷ್ಟು ಕೆಲಸ ಮಾಡಿದ್ದಾರೆ, ನಮ್ಮ ತಂಡದಲ್ಲಿರೋ ಒಂದಷ್ಟು ಜನ ಕೆಲಸ ಮಾಡಿದ್ದಾರೆ. ಆ ಟೈಮಲ್ಲಿ ಒಂದು ಇಂಡಸ್ಟ್ರಿಯಲ್ಲಿ ಇದೊಂದು ಹೊಸ ಸಿನಿಮಾ ಬರ್ತಿದೆ ಅಂದಾಗ ಒಂದು ಐಡೆಂಟಿಟಿ ಬೇಕಿತ್ತು. ಆ ಟೈಮಲ್ಲಿ ಫಸ್ಟ್ ಸುನಿ ಸರ್ ನಿಂತ್ರು ನಮ್ ಜೊತೆ. ಸುನಿ ಸರ್ ಸಿನಿಮಾ ಇಷ್ಟಪಟ್ಟು ಈ ತರ ಪ್ರಯತ್ನಗಳು ಕನ್ನಡದಲ್ಲಿ ಬರಬೇಕು. ಅವ್ರು ಹೇಳೋದು ಒಂದೇ ಮಾತು, ಈ ತರ ಈ ನಿಮ್ದೊಂದು ಸಿನಿಮಾ ಅಲ್ಲ, ಈ ತರ ಒಂದು ಹತ್ತು ಸಿನಿಮಾ ಬರಬೇಕು. ಹತ್ತು ಸಿನಿಮಾ ಬ್ಯಾಕ್ ಟು ಬ್ಯಾಕ್ ಬಂದಾಗ ಹೊಸಬ್ರ ಸಿನಿಮಾನ ಜನ ಟ್ರಸ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಹೇಳ್ತಾ ಅವ್ರು ನಮ್ಮ ಬೆನ್ನಿಗೆ ನಿಂತ್ರು. ಆಮೇಲೆ ಕೆ ವಿ ಎನ್ದು Supreeth sir, B K Gangadhar sir ಅವರೆಲ್ಲ ಸಪೋರ್ಟಿಗೆ ನಿಂತಿದ್ದಕ್ಕೆ ನಾವು ಇವಾಗ ಒಂದು ಕರ್ನಾಟಕದಾದ್ಯಂತ ಒಂದು ರಿಲೀಸ್ ಮಾಡಕ್ ಸಾಧ್ಯ ಆಯ್ತು. ಸೊ ಅವರಿಗೆಲ್ಲ thanks ಹೇಳ್ತೀನಿ. ಆಮೇಲೆ ಅದೇ ಪ್ರೀಮಿಯರ್ ಶೋ ಆದ್ಮೇಲೆ, ನೆಕ್ಸ್ಟ್ ರಿಲೀಸ್ ಆದ್ಮೇಲೆ ಒಂದಷ್ಟು ಜನ ಸಿನಿ ಪ್ರೇಮಿಗಳು ಏನು ಈ ನಮ್ ಟ್ರೈಲರು ಅದು ಇದು ನೋಡ್ಕೊಂಡು ಬಂದಿದ್ರು, ಅವರೆಲ್ಲರೂ ಇನ್ಸ್ಟಾಗ್ರಾಮ್ ಅಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲಾರು ಮೆಸೇಜ್ ಮಾಡಿ ಆ, ಚೆನ್ನಾಗಿದೆ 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 ಅಂತ ಹೇಳ್ತಿದ್ದಾರೆ. ಸೊ ಇವತ್ತಿನ ಉದ್ದೇಶ ಏನಂದ್ರೆ ಆ ಜನರದ್ದೊಂದು ಪ್ರೀತಿ ಇದೆಯಲ್ಲ, ಆ ಜನರು ಖುಷಿ ಪಟ್ಟು ನಮಗೊಂದು ಇದ್ ಮಾಡಿದ್ದಾರೆ, ಇದು ಇನ್ನಷ್ಟು ಜನರಿಗೆ ತಲುಪಬೇಕು ನಿಮ್ಮ ಮೂಲಕ ಅನ್ನೋದಷ್ಟೇ ಇವತ್ತಿನ ಉದ್ದೇಶ. ಆಮೇಲೆ ಪಾಪ ತುಂಬಾ ಜನ ಒಂದ್ ಹೇಳ್ತಿದ್ದಾರೆ ಏನಾದ್ರೆ, ಒಂದು ಮಲಯಾಳಂ ಸಿನಿಮಾ ನೋಡ್ದಂಗಾಯ್ತು, ಮಲಯಾಳಂ ಸಿನಿಮಾ ನೋಡ್ದಂಗಾಯ್ತು ಅಂತ ಹೇಳ್ತಿದ್ದಾರೆ. ಆಕ್ಚುಲಿ ನನಗೆ ಮನ್ಸಿಗೆ ಅದನ್ನ ಒಪ್ಕೊಳ್ಳೋಕ್ ಕಷ್ಟ ಆಗುತ್ತೆ. ಯಾಕೆ ಒಂದು ಚೆನ್ನಾಗಿರೋ ಸ- ಒಂಚೂರು ಚೆನ್ನಾಗಿದ್ರೆ ಯಾಕೆ ಮಲಯಾಳಂ ಸಿನಿಮಾ ಅಂತ ಹೇಳ್ಬೇಕು? ಸೊ ನಂದು ಒಂದೇ ಒಂದು ಆಸೆ ಇದೆ, ಏನಾದ್ರೆ ಇನ್ನೊಂದು ಐದು ವರ್ಷ ಹತ್ತು ವರ್ಷ ಕಳೆದ್ಮೇಲೆ ಒಂದು ಚೆನ್ನಾಗಿರೋ ಸಿನಿಮಾ ನೋಡಿದ್ರೆ ಹೊರಗಡೆ ಅವ್ರು ಇದು ಕನ್ನಡ ಸಿನಿಮಾ ನೋಡ್ದಂಗಾಯ್ತು ಅಂತ ಹೇಳ್ಬೇಕು. ಅಲ್ಲಿ ತನಕ ನಮ್ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಅಲ್ಲಿ ತನಕ ಹೊಸಬ್ರನ್ನ ನೀವು ಪ್ರೋ- ಪ್ರೋತ್ಸಾಹ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಆ ನನ್ನ ಮಾತನ್ನು ಮುಗಿಸ್ತೀನಿ. ಆ ಹೌದು ಹೌದು ಸರ್, ಹೌದು ಹೌದು, ಖಂಡಿತ. ಈಗ ಮಲಯಾಳಂ ಸಿನಿಮಾ ನೋಡ್ದಂಗಾಯ್ತು ಅನ್ನೋದನ್ನ ಎಪ್ರಿಶಿಯೇಷನ್ ಆಗಿ ಎಲ್ರು ನಂಗೆ ಹೇಳ್ತಿದ್ದಾರೆ. ಬಟ್ ಅದನ್ನ ಎಪ್ರಿಶಿಯೇಟ್ ಆಗಿ ತಗೊಳಕ್ಕೆ ನನ್ ಮನ್ಸು ಒಪ್ತಾ ಇಲ್ಲ. ಯಾಕೆ ನಮ್ ಅವ್ರು ನನ್ ನಮ್ ಸಿನಿಮಾನ ಯಾಕೆ ಮಲಯಾಳಂ ಸಿನಿಮಾ ನೋಡ್ದಂಗ ಆಗ್ಬೇಕು? ಆ, ಅಂದ್ರೆ ಈಗ ಹೊರಗಡೆ ಅವ್ರು ಯಾಕೆ ಹೇಳ್ಬಾರ್ದು, ಒಳ್ಳೆ ಸಿನಿಮಾ ನೋಡಿ ಓ ಇದು ಕನ್ನಡ ಸಿನಿಮಾ ನೋಡ್ದಂಗಿದೆ ಅಂತ ಯಾಕೆ ಹೇಳ್ಬಾರ್ದು? ಕನ್ನಡ
ಸಿನಿಮಾ ನೋಡ್ಕೊಂಬನ್ನಿ ಅಂತ ಹೇಳ್ತಾ ಇದ್ರು ಬಹಳಷ್ಟು ಜನ.
ಹೌದು ಹೌದು, ಖಂಡಿತ ಆ ಕಾಲ ಇತ್ತು ಸರ್. ಅಂದ್ರೆ ನಾ ಹೌದು, ನಾನು ನಾನು ಇವ್ರದ್ದು ಒಂದಷ್ಟು ತಮಿಳ್ ಇಂಡಸ್ಟ್ರಿ ಅವ್ರದ್ದು ಇಂಟರ್ವ್ಯೂ ಅಲ್ಲೆಲ್ಲ ನೋಡ್ತಾ ಇದ್ದೆ.
ಚೆನ್ನೈಯಿಂದ ಅಲ್ಲಿಂದ ಅಲ್ಲಿ ಸ್ಟೇ ಆಗ್ತಾ ಇದ್ರು.
ಅವರು ಕಾರ್ ಹಾಕೊಂಡ್ ಬರ್ತಿದ್ರಂತೆ ಇಲ್ಲಿಗೆ, ಅಂದ್ರೆ ನಮ್ಮ ಹಿರಿಯರ ಚಿತ್ರ ರಿಲೀಸ್ ಆಗಿದೆ. ಸೊ ಅಂದ್ರೆ ಈಗ ಏನಾಗ್ತಿದೆ ಅಂದ್ರೆ, ಒಂದು ವಿಷಯ ನಾನು ಆ, ಇದು ಹೇಗೆ ಮಾತಾಡ್ಬೋದು ಇಲ್ವೋ ಗೊತ್ತಿಲ್ಲ. ಖಂಡಿತ ನಮ್ಮ ಒಂದಷ್ಟು ಜನ ನಮ್ಮ
ವಿಮರ್ಶೆ ಬರೆದವ್ರು ಯಾರು ಹಂಗಂದ್ರ? ಯಾರು ಅಂದಿಲ್ಲ.
ಇಲ್ಲ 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 ಸರ್, ಇಲ್ಲ ಇಲ್ಲ, ಖಂಡಿತ ಖಂಡಿತ ವಿಮರ್ಶೆ ಬರೆದವ್ರು ಯಾರು ಅಂದಿಲ್ಲ.
ಮತ್ತೆ ಅದನ್ನೇ
ನಾನು ಜನರ ಅಭಿಪ್ರಾಯದ ಬಗ್ಗೆ ಮಾತಾಡಿ, ನಾನು ಫಸ್ಟಿಗೆ ಹೇಳ್ದೆ ಇದು ಜನರ ಅಭಿಪ್ರಾಯ, ನಂಗೆ ಜನರಿಂದ ಈ ತರ ಮಾತು ಬಂತು, ಬಟ್ ಆ ಮಾತು ಚೇಂಜ್ ಆಗ್ಬೇಕು ಅಂತ ನನ್ನ ಪರ್ಸನಲ್ ಅಭಿಪ್ರಾಯ ಹೇಳಿದ್ ನಾನು. ವಿಮರ್ಶೆ ಬರೆದವ್ರು ಖಂಡಿತ ಅಂದಿಲ್ಲ.
ಆಗತ್ತೆ ಬಿಡಿ, ನಿಮ್ ಥರದ ಎಫರ್ಟ್ಗಳೆಲ್ಲ ಇದ್ರೆ. ಇವಾಗ ನೀವು ಕ್ಲೈಮ್ಯಾಕ್ಸ್ ಒಂದೇ ಪ್ಲಾನ್ ಮಾಡ್ಕೊಂಡಿದ್ರೆ ಬೇರೆ ಏನಾದ್ರು ಪ್ಲಾನ್ ಇತ್ತ ನಿಮ್ಗೆ?
ಇಲ್ಲ ಸರ್, ಇಲ್ಲ. ಆಕ್ಚುಲಿ ನಂದು ಇಡೀ ಸಿನಿಮಾದ ಉದ್ದೇಶ ಏನಿದ್ದಿದಂದ್ರೆ, ಆ ನೇಚರ್ is ultimate ಅಂತ. ಅಂದ್ರೆ ಆ, ಕೆ- ಈಗ ನಾ ನಮ್ದು ಇದ್ರಲ್ಲಿ ಏನಂದ್ರೆ ಹಿಸ್ಟ್ರಿ ನಾವು ಎವಲ್ಯೂಷನ್ ನೋಡಿದ್ರೆ ಒಂದ್ ಟೈಮಲ್ಲಿ ಭೂಮಿ ತುಂಬಾ ಡೈನೋಸರ್ಸ್ ಇತ್ತು. ಆ ಡೈನೋಸರ್ಸ್ ಹೆಂಗಂದ್ರೆ ಪ್ರಕೃತಿಗೆ ಅಪಾಯ ಅನ್ನೋ ರೀತಿ ಇತ್ತು. ಅವಾಗ ನೇಚರೇ ಅದನ್ನ ನಾಶ ಮಾಡ್ತು, ಯಾರು ನಾಶ ಮಾಡಿ ನೇಚರೇ ನಾಶ ಮಾಡ್ತು. ಹಾಗೆ ಇವಿಲ್ ಏನಿದೆ ಅದನ್ನ ನಾಶ ಮಾಡಕ್ಕೆ ಒಬ್ಬ ಹೀರೋನೇ ಹುಟ್ಟಬೇಕಾಗಿಲ್ಲ, ಪ್ರಕೃತಿನೇ ನಾಶ ಮಾಡುತ್ತೆ ಅದು.
ಇನ್ನೊಂದು
ಅದು ಯಾವಾಗ ಅವನು ಅಪಾಯಕಾರಿ ಆದಾಗ ಪ್ರಕೃತಿನ ನಾಶ ಮಾಡ. ನಮ್ಮ ಇಡೀ ಸಿನಿಮಾದಲ್ಲಿ ಹೀರೋ ಹೊಡೆಯಲ್ಲ ವಿಲನ್, ಅಥವಾ ಹೀರೋಯಿನ್ ಆಕ್ಚುಲಿ ಹೀರೋಯಿನ್ ಸಾಯಿಸಲ್ಲ, ಆಕ್ಚುಲಿ ಪ್ರಕೃತಿನೇ ಸಾಯಿಸೋದು, ಅಂದ್ರೆ ಯೂನಿವರ್ಸ್ ಸಾಯಿಸೋದು. ಸೊ ಇದು ನಂದು ಇಡೀ ಸಿನಿಮಾದ ಉದ್ದೇಶ ಆಗಿತ್ತು. ಸೊ ಇಡೀ ಸಿನಿಮಾ ಕ್ಲೈಮ್ಯಾಕ್ಸ್ ನಾನು ಅದೇ ತರ ಬರ್ಕೊಂಡಿದ್ದೆ, ಏನು ಚೇಂಜ್ ಆಗಿಲ್ಲ. ಅಂದ್ರೆ ಕಡೆ ಶಾಟು ಕಡೆ ಶಾಟ್ ಅಲ್ಲಿ ನಾನೇನು ಆ, ಇದನ್ನ ತೋರಿಸ್ತೀನಿ, ಅದು ನಾನು ಪ್ರಕೃತಿ ಅಂತ ತೋರಿಸಿರೋದು. ಅಂದ್ರೆ ಅದೊಂದು ಡ್ರೋನ್ ಶಾಟ್ ಬರುತ್ತಲ್ಲ, ಇವ್ರ ಮನೆಗೆ ಹೋದ್ಮೇಲೆ ಒಂದು ಡ್ರೋನ್ ಶಾಟ್, ಅಲ್ಲಿ ನಾನು ಏನು ಬರ್ದಿಲ್ಲ ಅಷ್ಟೇ. ಅಂದ್ರೆ ಜನ ಜನರು ಏನ್ ಅರ್ಥ ಮಾಡ್ಕೋತಾರೆ ನೋಡೋಣ ಅಂತ ಏನು ಬರ್ದಿಲ್ಲ. ಬಟ್ ಅದ್ ನಾನು ಹೇಳಿರೋದು ನೇಚರ್ is ultimate, ನೀನ್ ನೇಚರ್ಗಿಂತ ಉಲ್ಟಾ ಹೋಗಕ್ಕಾಗಲ್ಲ. ಅಂದ್ರೆ ನೇಚರ್ಗೆ ನಾವು ಹೆಣ್ಣು ಅಂತಾನೂ ಅಂತೀವಿ, ಹೆಣ್ಣಿಗೂ ಪ್ರಕೃತಿ ಅಂತೀವಿ. ಸೊ ಇವ್ರ ಮೂಲಕ ಕೊಲ್ಸಿ ನಾನು ಹೇಳಿರೋದು ನೇಚರ್ is ultimate. ನೀನ್ ಮನುಷ್ಯ ಎಷ್ಟೇ ಹಾರಾಡಿದ್ರು ನೇಚರ್ ಯಾವಾಗ ಮನ್ಸು ಮಾಡುತ್ತೆ ಯಾವಾಗ ನಿನ್ನನ್ನು ಮುಗಿಸುತ್ತೆ ಅನ್ನೋದೇ ನನ್ನ ಉದ್ದೇಶ ಆಗಿತ್ತು, main purpose of the story.
ಆದ್ರೂ ಆ ಕ್ಯಾರೆಕ್ಟರ್ ಒಂದು ಪಾಪ ಪ್ರಜ್ಞೆ ಅನ್ನೋದು ಇರುತ್ತೆ, ಅಯ್ಯೋ ಹೀಗೆ ಮಾಡ್ಬಿಟ್ನಲ್ಲ ಅಂತ.
ಹೌದು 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 ಹೌದು.
ಅದಕ್ಕೆ ಏನಾದ್ರು ಪರಿಹಾರ ಕೊಡ್ಬೋದು.
ಅಂದ್ರೆ ಆ ಆ- ಅಂದ್ರೆ ಹೇಗಾಗುತ್ತೆ ಅಂದ್ರೆ ಸರ್, ಅಷ್ಟು ಆ, ನಾವು ಅದನ್ನ ಅಡ್ರೆಸ್ ಮಾಡ್ತಾ ಹೋದ್ರೆ ಆಮೇಲೆ ಇವ್ರ ಮನೆಗ್ ಬರೋ ಟೈಮ್ ಇದೆಯಲ್ಲ, ಅಲ್ಲಿಗೆ ಮೇಜರ್ ಪ್ಲಾಟ್, ಅಂದ್ರೆ ಒಬ್ಬ ಮೇಜರ್ ಚಿತ್ರ ಪ್ರೇಕ್ಷಕನಿಗೆ ಒಂದು ಪ್ಲಾಟ್ ಅಲ್ಲಿಗೆ ಮುಗ್ದೋಗುತ್ತೆ. ಸೊ ನಾನು ಅದನ್ನ ಅಡ್ರೆಸ್ ಮಾಡ್ಬೋದು. ಅದನ್ನ ಅಡ್ರೆಸ್ ಮಾಡಿದ್ರೆ ಆಮೇಲೆ ಅದು ಎಕ್ಸ್ಟ್ರಾ ಆಗ್ಬಿಡುತ್ತೆ. ಅಂದ್ರೆ ಈ ಅಂದ್ರೆ ಈ ಆಳವಾಗಿ ನೋಡೋದು ಬಿಟ್ಟು ನಾರ್ಮಲ್ ಆಗಿ ಸಿನಿಮಾ ನೋಡ್ತಾರಲ್ಲ, ಆ ಪ್ರೇಕ್ಷಕರಿಗೆ ಎಕ್ಸ್ಟ್ರಾ ಆಗ್ಬಿಡುತ್ತೆ ಅಂತ ಮನಸ್ಸು ಬಂತು ನಂಗೆ.
ಅದು ಒಪ್ಕೋತೀನಿ. ಆದ್ರೆ ಆಸ್ ಅನ್ ಇಂಡಿವಿಜುವಲ್ ಆ ಕ್ಯಾರೆಕ್ಟರ್ ಆ ಸನ್ನಿವೇಶ ಕಾಡ್ತಾನೆ ಇರುತ್ತೆ.
ಹೌದು ಹೌದು, ಖಂಡಿತ ಖಂಡಿತ.
ಇದು ಡೈರೆಕ್ಟ್ರೆ, ಇದು ಭಾಷೆ, ಇದು ಮಂಗಳೂರು ಭಾಷೆನ ಸರ್?
ಇಲ್ಲ ಇಲ್ಲ ಸರ್, ಅಂದ್ರೆ ನಾನು ಈ ಮೊದಲನೇ ಪ್ರೆಸ್ ಮೀಟ್ ಇಲ್ಲೇ ಆಗಿತ್ತು, ಅವಾಗ್ಲೇ ನಾ ಹೇಳಿದ್ದೆ, ಇದು ಆ, ನಾನು ತೆಗೆದುಕೊಂಡಿರೋ ಪ್ಲೇಸ್ ಮಲ್ನಾಡು ಮತ್ತೆ ಕರಾವಳಿ ಕೂಡುವಂತ ಜಾಗ, ಅರೆ ಮಲ್ನಾಡು ಜಾಗ. ಈಗ ನಾವು ಸಕಲೇಶ್ಪುರ ಆಗಿರ್ಬೋದು ಅಥವಾ ಚಿಕ್ಕಮಗಳೂರು ಆಗಿರ್ಬೋದು, ಅಲ್ಲಿ ಎಲ್ಲೇ ಹೋದ್ರುನು ಈ ಒಂದಷ್ಟು ಆ, ಪ್ರದೇಶಗಳಿರುತ್ತೆ ಮಲ್ನಾಡಲ್ಲಿ. ಅಲ್ಲಿ ಹೇಗಂದ್ರೆ ಮಿಕ್ಸ್ಚರ್ ಆಫ್ ಪೀಪಲ್ ಇರ್ತಾರೆ.
ಅದೆಲ್ಲ ಹೇಳ್ತಾರಲ್ಲ ಇವರು ಮಂಜು ಅವರು, ನಮ್ಮದೇ ಇದು ಊರು, ನಮ್ಮದೇ ಇದು ಅಂತಾರಲ್ಲ, ಅದು ನ್ಯಾಚುರಲ್ ಆಗಿ ಅವ್ರು ಕನ್ನಡ ಮಾತಾಡ್ತಿದ್ದಾರೆ. ಇದು ಮಂಗಳೂರು ಥರ ಭಾಷೆ ಇಲ್ವೇ ಇಲ್ವಲ್ಲ ಅವ್ರದ್ದು.
ಹೌದೌದು, ನಾನು ಅದೇ ಹೇಳ್ತೇನೆ ಸರ್. ಅಂದ್ರೆ ಇಂಥ ಊರುಗಳಿದೆಯಲ್ಲ, ನಾನು ಒಂದಷ್ಟು ಊರುಗಳು ಅಬ್ಸರ್ವ್ ಮಾಡಿದ್ದೀನಿ. ಅಲ್ಲಿ ಹೇಗಂದ್ರೆ ಈ ಘಟ್ಟದ ಮೇಲ್ನವರು ಅಂತ ನಾವು ಹೇಳ್ತೀವಿ, ಘಟ್ಟದ ಮೇಲ್ನವರು ಇರ್ತಾರೆ, ಘಟ್ಟದ ಕೆಳಗಿನವರು ಇರ್ತಾರೆ.
ಅದಲ್ಲ ಅದಲ್ಲ ಅಲ್ಲ ಅದಲ್ಲ ನೀವೆಲ್ಲ ಮಂಗಳೂರು ಭಾಷೆನೇ ಮಾತಾಡ್ತೀರ, ಅವ್ರು ನ್ಯಾಚುರಲ್ ನಮ್ಮ ಕನ್ನಡ ಥರನೇ ಮಾತಾಡ್ತಾರೆ.
ಅಲ್ಲಿ ಅದೇ ಅದೇ ಸರ್, ಅದೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ನಾನು. ಈ ಈ ಒಂದಷ್ಟು ಊರುಗಳೇನಿದೆ ಇಲ್ಲಿ ಘಟ್ಟದ ಮೇಲ್ನವರು ಇರ್ತಾರೆ, ಘಟ್ಟದ ಕೆಳಗಿನವರು ಇರ್ತಾರೆ. ಅದು ಏನಂದ್ರೆ ಸರ್, ಈ ಪ್ರದೇಶ ಏನಿದೆ ಈಗ ಒಂದಷ್ಟು ಈ ಕೂಡುವಿಕೆ ಇರುವಂತ ಪ್ರದೇಶ ಇದೆಯಲ್ಲ, ಅದು ಮೊದಲು ದಟ್ಟ ಕಾಡಾಗಿತ್ತು. ಅಲ್ಲಿ ಯಾರೂ ಇರ್ಲಿಲ್ಲ. ಅಲ್ಲಿ ಮೂಲ ನಿವಾಸಿಗಳು ಅಂತ ಒಂದಷ್ಟು ಗಿರಿಜನ ಅಷ್ಟೇ ಇದ್ದಿದ್ದು, ಅಲ್ಲಿ ಮೂಲ ನಿವಾಸಿಗಳು ಅಂತ ಯಾರೂ ಇರ್ಲಿಲ್ಲ. ಅಲ್ಲಿ ಅಂತ ಜಾಗದಲ್ಲಿ ಈಗ ಘಟ್ಟದ ಮೇಲಿನವರು ಬಂದು ಎಸ್ಟೇಟ್ ಮಾಡ್ಕೊಂಡಿದ್ದಾರೆ, ಆ ಘಟ್ಟದ ಕೆಳಗಿನವರು ಬಂದು ಸೆಟ್ಲ್ ಆಗಿದ್ದಾರೆ. ಒಂದಷ್ಟು ಮಲಯಾಳಂ ಕೊಚ್ಚಿ ಕ್ರಿಶ್ಚಿಯನ್ ಅಂತೀವಿ ನಾವು, ಅವರು ಬಂದು ಸೇರಿದ್ದಾರೆ. ಸೊ ಇಂಥವರೆಲ್ಲ ಮಿಕ್ಸ್ಚರ್ ಆಗಿರುವಂತ ಜಾಗ ಅದು. ಆ, ಅಲ್ಲಿ ಈಗ ಈ ಸಕಲೇಶ್ಪುರ ಕಡೆಯಿಂದ ಹೋಗೋಗ್ಲು ಸಿಗುತ್ತೆ, ಆ ಕಡೆ ನೀವು ಆ, ಮಡಿಕೇರಿ ಕಡೆಯಿಂದ ಹೋಗೋಗ್ ಸಿಗುತ್ತೆ. ಆ ಪ್ರದೇಶದಲ್ಲಿ ಎಲ್ಲಾರು ಮಂಗಳೂರು ಕನ್ನಡ ಮಾತಾಡೋರೇ ಸಿಗಲ್ಲ. ಅಲ್ಲಿ ಈ ಕಡೆಯಿಂದ ಬಂದ ಒಂದಷ್ಟು ಜನ ಇದ್ದಾರೆ, ಅವರು ನಮ್ಮೂರೇ ಅಂತಾರೆ ಅವರು. ಸೊ ಈ ಕಡೆಯಿಂದ ಬಂದವರು ಅಲ್ಲಿ ಸೆಟ್ಲ್ ಆಗಿದ್ದಾರೆ, ಮಂಗಳೂರು ಕಡೆಯಿಂದ ಬಂದವರು ತುಳು ಮಾತಾಡ್ತಾರೆ. ಇಲ್ಲಿ ಏನಾಗಿದೆ, ಇಂಥ ಜಾಗದಲ್ಲಿ ನಿಮ್ಗೆ ಮಿಕ್ಸ್ಚರ್ ಆಫ್ ಒಂದು ಕಲ್ಚರ್ಸ್ ಮಿಕ್ಸ್ಚರ್ ಸಿಗುತ್ತೆ. ಮಂಗಳೂರು ಕಡೆಯಿಂದ ಬಂದವರು ಈ ಭೂತಾರಾಧನೆ, ನಾಗಾರಾಧನೆ ಎಲ್ಲ ತಗೊಂಡ್ ಬಂದಿದ್ದಾರೆ. ಈ ಕಡೆಯಿಂದ ಬಂದವರು ಈ ಆ, ಆ, ನಂಗೆ ಅದೇನು ಗಣ ಅದು ಇದು ಅಂತ ಈ ಕಡೆದು ಕಲ್ಚರ್ ಮಿಕ್ಸ್ ಆಗಿದೆ. ಸೊ ಅಂತ ಒಂದು ಮಿಕ್ಸ್ಚರ್ ಆಫ್ the ಜಾಗ ನಾನು ತಗೊಂಡಿರೋದು. ಸೊ ಅದು ಬಟ್ ಒಂದು ಟ್ರೈಲರ್ ಅಲ್ಲಿ ಮಂಗಳೂರು ಭಾಷೆ ಜಾಸ್ತಿ ಇರೋದ್ರಿಂದ ಅದು ಮಂಗಳೂರು ಭಾಷೆ ಅಂತ ಪೋರ್ಟ್ರೇ ಆಯ್ತು. ಸೊ ನಾನು ಆ ಜಾಗ ಅಂತ ಇದ್ ಮಾಡೋಕ್ಕೋಸ್ಕರನೇ ನಾನು ಮಂಜಣ್ಣನಾಗಿರ್ಬೋದು, ನಮ್ಮ ಬಲರಾಜವಾಡಿ ಸರ್ನಾಗಿರ್ಬೋದು, ಆ ಆ ಒಂದಷ್ಟು ಕ್ಯಾರೆಕ್ಟರ್ ತಗೊಂಬಂದೆ. ನಾನು ಎಲ್ಲ ಮಂಗಳೂರು ಕ್ಯಾರೆಕ್ಟರ್ ಇಟ್ಟಿಲ್ಲ. ಸೊ ಇದು ನಂದು ಉದ್ದೇಶ ಆಗಿತ್ತು.
ಈಗ ಬೇರೆ ಕಡೆ ಎಲ್ಲ ಟ್ರಾವೆಲ್ ಮಾಡೋ ಉದ್ದೇಶ ಇದೆಯಾ? ಬಟ್
ಖಂಡಿತ ಸರ್, ಖಂಡಿತ. ಅಂದ್ರೆ ನಾವೀಗ ಆ, ಮೊದಲನೇ ನಮ್ದು ಹೋರಾಟ ಇಲ್ಲಿತ್ತು. ಅಂದ್ರೆ ಬೆಂಗಳೂರಲ್ಲಿ ಒಂದಷ್ಟು ಓಡಾಡ್ಬೇಕು, ಒಂದಷ್ಟು ಜನ.
ಎಷ್ಟು ಥಿಯೇಟರ್ ಈಗ ಎಷ್ಟು ಥಿಯೇಟರ್?
ಏನ್ ಸರ್? ಈಗ ನಲವತ್ತೆಂಟು ಥಿಯೇಟರ್ ಅಲ್ಲಿ ನಡೀತಾ ಇದೆ ಸಿನಿಮಾ.
ಈಗ
ಈಗ ಫಸ್ಟ್ ವೀಕ್ ಎಂಡ್ ಆಗ್ತಿದೆ, ನಲವತ್ತೆಂಟು ಥಿಯೇಟರ್ ಅಲ್ಲಿ ನಡೀತಾ ಇದೆ.
ಸಿನಿಮಾಕ್ಕೆ ಸಿಕ್ಕಿರೋ ಮೆಚ್ಚುಗೆ.
ಟಿಕೆಟ್ ಆಗಿ ಕನ್ವರ್ಟ್ ಆಗ್ತಾ ಇದೆಯಾ?
ಖಂಡಿತ ಸರ್, ಖಂಡಿತ ಆಗ್ತಾ ಇದೆ. ಟಿಕೆಟ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಬಟ್ ಈಗ ಈ ಮಲ್ಟಿಪ್ಲೆಕ್ಸ್ ನವ್ರದ್ದು ಒಂದು ಡಿಮಾಂಡ್ ಇದೆಯಲ್ಲ, ಇಷ್ಟು ಬರಬೇಕು, ಇಷ್ಟಿರ್ಬೇಕು, ಇಷ್ಟಿರ್ಬೇಕು ಅಂತ, ಆ ಡಿಮಾಂಡ್ ಲೆವೆಲ್ಗೆ ಮುಟ್ದೇ ಇರ್ಬೋದು. But comparatively day by day day by day ಹೆಚ್ಚಾಗ್ತಾ ಇದೆ. ಅಂದ್ರೆ ಫಸ್ಟ್ ವೀಕೆಂಡ್ಗೆ ಒಂದು ಮೂವತ್ತಿತ್ತು, ಆಮೇಲೆ ಸೋಮವಾರ ಇಪ್ಪತ್ತಾಯ್ತು, ನಿನ್ನೆ ಮೂವತ್ತಾಯ್ತು, ಆ ಥರ ಗ್ರಾಜುವಲಿ ಇನ್ಕ್ರೀಸ್ ಆಗ್ತಾ ಇದೆ. ಯಾವಾಗ ಈ- ಅದೇ ನಾನು ಹೇಳ್ಬೇಕು, ಶರಣ್ ಸರ್ ಬಂದ್ರು, ಮೆಚ್ಚಿ ಮಾತಾಡಿದ್ರು, ಧ್ರುವ ಸರ್ ಬಂದ್ರು, ತುಂಬಾ ಪ್ರೀತಿಯಿಂದ ಅವರು ಇಡೀ ಸಿನಿಮಾ ನೋಡಿ ಇಷ್ಟಪಟ್ಟು ಮಾತಾಡಿದ್ರು. ಅಲ್ಲಿಂದ ಈಗ ನಿನ್ನೆಯಿಂದ ಮತ್ತೆ ಗ್ರಾಜುವಲಿ ಇನ್ಕ್ರೀಸ್ ಆಗಿದೆ ಎಲ್ಲ ಕಡೆ. ಸೊ ಈವ್ನಿಂಗ್ ಶೋಸ್ ಒಳ್ಳೆ ಜನರ ರೆಸ್ಪಾನ್ಸ್ ಬರ್ತಾ ಇದೆ.
ಬೆಂಗಳೂರು ಅಲ್ಲದೆ ಬೇರೆ ಕಡೆ ಎಷ್ಟು ಕಡೆ ರಿಲೀಸ್ ಆಗಿದೆ?
ನೀವೆಲ್ಲ
ಸರ್, ಬೆಂಗಳೂರಲ್ಲದೆ ತುಮಕೂರಲ್ಲಿ ರಿಲೀಸ್ ಆಗಿದೆ, ಮೈಸೂರಲ್ಲಿ, ಹುಬ್ಳಿಯಲ್ಲಿ, ಮಂಗಳೂರಲ್ಲಿ, ಉಡುಪಿಯಲ್ಲಿ, ಕುಂದಾಪುರಲ್ಲಿ ಎಲ್ಲ ಕಡೆ ರಿಲೀಸ್ ಆಗಿದೆ, ದಾವಣಗೆರೆಯಲ್ಲಿ.
ದಾವಣಗೆರೆ ದಾವಣಗೆರೆ
ಅಲ್ಲಿ ಅಲ್ಲಿ ಬರ್ತಿರೋ ಫೀಡ್ಬ್ಯಾಕ್ ಯಾವ ಥರ?
ಆ, ಇಲ್ಲಿ ಆಕ್ಚುಲಿ ಉಡುಪಿ, ಮಂಗಳೂರು, ಪುತ್ತೂರು, ಕುಂದಾಪುರ ಇಲ್ಲಿ ಚೆನ್ನಾಗಿ ಫೀಡ್ಬ್ಯಾಕ್ ಬರ್ತಾ ಇದೆ ಚೆನ್ನಾಗಿ. ಅಲ್ಲಿ ನಾವು ಇನ್ನು ಹೋಗೇ ಇಲ್ಲ, ಅಂದ್ರೆ ಅಲ್ಲಿ ನಾವು ಅಪ್ರೋಚ್ ಆಗಿಲ್ಲ, ಏನೂ ಆಗಿಲ್ಲ. ಅಲ್ಲಿ ನ್ಯಾಚುರಲ್ ಆಗಿ ಜನ ಇಷ್ಟಪಡ್ತಿದ್ದಾರೆ, ಸಿನಿಮಾಗೆ ಬರ್ತಿದ್ದಾರೆ.
ರಕ್ಷಿತ್ ಅವರೇ, ಈ ಸಿನಿಮಾ ನೋಡಕ್ ಮುಂಚೆ ನಮಗೆ ಒಂದು ಟ್ರೈಲರ್ ತೋರಿಸ್ತಾರೆ.
ಹೌದು ಹೌದು.
ಅನೇಕ ಭಾಷೆಗಳದ್ದು ರೆಡಿಯಾಗಿದೆ, ಬರ್ತಾ ಇದೆ ಅಂತ. ಅಲ್ಲಿ ಕನ್ನಡನೇ ಕಾಣಲ್ಲ ನಾವು.
ಹಾ
ನಿಮ್ಮ ಸಿನಿಮಾ ಗೆದ್ದಿರುವಾಗ್ಲೂ ಮಾಲ್ಗಳು ಹೇಳ್ತಾ ಇರೋದು ನಾನು.
ಹಾ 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 ಸರ್, ಹಾ
ಈ ಸ್ಟ್ಯಾಟಿಸ್ಟಿಕ್ಸ್ ಇದೆಯಲ್ಲ ನಿಮ್ಗೆ, ಇವಾಗ ಎಲ್ಲ ಕಡೆ ಚೆನ್ನಾಗಿ ಓಡ್ತಾ ಇದೆ, ಮೀಡಿಯಾ ಎಲ್ಲ ಚೆನ್ನಾಗಿ ಬರೆದಿದ್ದಾರೆ ಅಂತ.
ಹಾ ಹ್ಮ್
ಒಂದು ಸಣ್ಣ ಟ್ರೈಲರ್ ಅಲ್ಲಿ ಹಾಕ್ಸಕ್ ಹೇಳ್ರಿ ಅವ್ರಿಗೆ. ಯಾರು ಪ್ರಯತ್ನನೇ ಪಡಲ್ವಲ್ರಿ ನೀವು, ಯಾರು ಹೊಸಬ್ರು.
ನಾವು ಪ್ರಯತ್ನ
ನಾವು ಪ್ರಯತ್ನ ಪಡ್ತಿದೀವಿ ಸರ್.
ಅಲ್ಲ, ಪಡೋದಲ್ಲ, ನೀವು ಹೋರಾಟ ಮಾಡ ಅವ್ರಿಗೆ ಹೇಳ್ಬೇಕು. ನೀವು ಬರೀ ಎಲ್ಲ ನಾವೆಲ್ಲ ಭಾಷೆದು ನೋಡ್ತೀವಲ್ಲಿ, ಕನ್ನಡ ಒಂದು ಬಿಟ್ಟು.
ಅಣ್ಣ
ಟಾಪ್ ಫಾರ್ಟಿ ಫೈವ್ ಅಂತ ಸಿನಿಮಾ ಬರ್ತಾ ಇದೆ, ಅದು ಕೂಡ ಇಲ್ಲ ಅಲ್ಲಿ.
ಹೌದು ಹೌದು
ನಿಮ್ಮ ಸಿನಿಮಾ ಸ್ವಲ್ಪ ಒಳ್ಳೆ ತಕ್ಕ ಮಟ್ಟಿಗೆ
ಅವರಿಗೆ ಆಗಿಲ್ಲ ಅಂದ್ರೆ ನಾವು ಹೆಂಗ್ ಸರ್ ಮತ್ತೆ?
ಸರ್, ನೀವು ಇದು ಮಾಲ್ ಅಲ್ಲಿ ಸಿನ್ ಹೌದು,
ಅಲ್ಲ, ನೀವು ಶುರು ಮಾಡೋದೇ ಕನ್ನಡದಿಂದ ಶುರು ಮಾಡ್ಬೇಕು ಅಂತಾನು ಅವ್ರು ಒತ್ತಾಯ ಮಾಡ್ಬೇಕು ನೀವು ಅವ್ರಿಗೆ, ಮಾಲ್ನವ್ರಿಗೆ.
ಮಾಲ್ ಅಲ್ಲಿ ಸಿನಿಮಾಗಿಂತ ಮುಂಚೆ ಬರೋ ಟ್ರೈಲರ್ ಹೇಳ್ತಿದ್ದಾರೆ.
ಹೌದಪ್ಪ, ಎಲ್ಲ ಸಿನಿಮಾಗಳು ನಮ್ಮ ತಯಾರಿ ಮಾಡ್ತಾರೆ ರೆಡಿಯಾಗಿ ಇಪ್ಪತ್ತನೇ ತಾರೀಕು, ಇಪ್ಪತ್ತೇಳನೇ ತಾರೀಕು ಅಂತ.
ಆ ಇಲ್ಲ ಆ ಇಲ್ಲ ಇಲ್ಲ ಸರ್, ಅದು ನಾನು ಹೇಳ್ತೀನಿ. ಮಾಲ್ ಅಲ್ಲಿ ಈಗ ಪಿ we are ಅಲ್ಲೆಲ್ಲ ಸಿನಿಮಾಗಿಂತ ಮುಂಚೆ ಬರೋ ಟ್ರೈಲರ್ ಇದೆಯಲ್ಲ ಸರ್, ಅದಕ್ಕೆ ಆ, ನಾವು ಪೇ ಮಾಡ್ಬೇಕಾಗುತ್ತೆ. ಅಂದ್ರೆ ಅವ್ರದ್ದು ಪೇ ಸೆನ್ಸರ್ ಆಗಿದೆ ಸರ್, ಸೆನ್ಸರ್ ಆಗಿ ರೆಡಿ ಇದೆ.
ಸೆನ್ಸರ್ ಮಾಡಬೇಕು.
ಬಟ್ ಅದಕ್ಕೆ ಅವ್ರದ್ದು ಪೇಮೆಂಟ್ ಇದೆ ಸರ್. ಆ ಪೇಮೆಂಟ್ ಆಕ್ಚುಲಿ ನಮ್ಮ ನಮ್ಮ ಹತ್ರ ಇರೋ ಪಬ್ಲಿಸಿಟಿ ಬಜೆಟ್ ಕಂಪೇರ್, ಅದು ನಮಗೆ ಗೊತ್ತಿತ್ತು. ಅಲ್ಲಿ ಅದಕ್ಕೊಂದಷ್ಟು ಪೇ ಇದೆ. ಇದು all over P we are ಅಲ್ಲಿ.
ಒಂದು ಶೋಗೆ ಎಷ್ಟು ಜನ ಬರಬೇಕು ಅಂತ?
ಅಲ್ಲಿ ಫಿಫ್ಟೀನ್ ಮೆಂಬರ್ಸ್ ಅಣ್ಣ, ಅದು ಅವಾಗಿಂದನೂ ರೂಲ್ಸ್ ಇರೋದು. ಹದಿನೈದು ಜನ ಬಂದರೆ ಶೋ ಹಾಕ್ತೀವಿ, ಅದಕ್ಕಿಂತ ಮುಂಚೆ ಅನ್ನೋದು ಹದಿನೈದು ಜನ. ಹೌದಣ್ಣ, ಅದು ಫಸ್ಟಿಂದನೂ ಅದೇ ಇರೋದು, ಹದಿನೈದು ಜನ ಅಂತ.
ಅವ್ರಿಗೆ ತರ್ಟಿ ಫೋರ್ಟಿ ಪರ್ಸೆಂಟೇಜ್ ಫುಲ್ ಆದ್ರೆ ಸೆಕೆಂಡ್ ವೀಕಿಗೆ ಅದನ್ನ ರನ್ ಮಾಡ್ತಾರೆ ಅವ್ರು.
ಸೆಕೆಂಡ್ ವೀಕಿಗೆ ಹೌದು. ಅದಾದಮೇಲೆ ಅವ್ರ ಪರ್ಸೆಂಟೇಜ್ ಏನಾಗುತ್ತೆ, ಸೆವೆಂಟಿ ತರ್ಟಿ ಇರೋದು ಫಿಫ್ಟಿ ಫಿಫ್ಟಿ ಹೋಗುತ್ತೆ, ಅದಾದಮೇಲೆ ಸೆವೆಂಟಿ ತರ್ಟಿ ಹೋಗುತ್ತೆ. ಆ ಥರದ ಮಲ್ಟಿಪ್ಲೆಕ್ಸಲ್ಲಿ ಇದಾಗ್ತದೆ.
ಸಿನಿಮಾ ಬಜೆಟ್ ರಿಕವರ್ ಆಗಕ್ಕೆ ಇನ್ನೆಷ್ಟು ಟೈಮ್ ಪಿಕ್ಚರ್ ಓಡ್ಬೇಕು?
ಸಿನಿಮಾ ಬಜೆಟ್ ರಿಕವರ್ ಆಗಕ್ಕೆ ನನ್ನ ಪ್ರಕಾರ ಇನ್ನೊಂದು ಎರಡು ವಾರ ಥಿಯೇಟರ್ ಚೆನ್ನಾಗಿ ಓಡಿದ್ರೆ ಸಾಕು. ಆ, ಆಮೇಲೆ ಅಂದ್ರೆ ಬರೀ ಥಿಯೇಟರ್ ಇಂದ ರಿಕವರ್ ಆಗಕ್ಕೆ, ಅಂದ್ರೆ ಈಗಿರೋ ಶೋಸ್ ಅಲ್ಲೇನೆ ಚೆನ್ನಾಗಿ ಇನ್ನೊಂದು ಎರಡು ವಾರ ಎಲ್ಲ ಜನ ಬಂದು ತುಂಬಿ ಓಡಿದ್ರೆ ಸಾಕು.
ಈಗ ಬಿಸ್ನೆಸ್ ಕಾಲ್ಸ್ ಏನಾರ ಬರ್ತಾ ಇದೆಯಾ?
ಈಗಿರೋ ಫೀಡ್ಬ್ಯಾಕ್ ಪ್ರಕಾರ ಬಿಸ್ನೆಸ್ ಎನ್ಕ್ವೈರೀಸ್ ಬರ್ತಾ ಇದೆಯಾ?
ಹಾ. ಓ ಟಿ ಟಿಗೆ.
ಓ ಟಿ ಟಿಗೆ ಆಕ್ಚುಲಿ ಇಲ್ಲಿ ತನಕ ಯಾವುದು ಎನ್ಕ್ವೈರೀಸ್ ಬಂದಿಲ್ಲ. ಔಟ್ರೈಟ್ ಪರ್ಚೇಸ್ಗೆ ಯಾವುದು ಎನ್ಕ್ವೈರೀಸ್ ಬಂದಿಲ್ಲ. ಸೊ ಸಿಚುವೇಶನ್ ಹೇಗಿದೆ ಅಂದ್ರೆ, ಕನ್ನಡ ಸಿನಿಮಾದಲ್ಲಿ ಒಂಚೂರು ದೊಡ್ಡ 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 ಸಿನಿಮಾ ಬಿಟ್ಟು ಬೇರೆ ಸಿನಿಮಾಗೆ ಅವರು ಓ ಟಿ ಟಿ ಅವರು ಯಾಕೆ ಅಂತ ಗೊತ್ತಿಲ್ಲ. ಅವ್ರು ಅವ್ರದ್ದು ಯಾಕೆ ಇಲ್ಲೊಂದು ಟೀಮ್ ಇಲ್ಲ, ಯಾಕೆ ಇಲ್ಲೊಂದು ಸೋರ್ಸ್ ಮಾಡ್ತಿಲ್ಲ ಅವರು ಅಂತ ನಂಗೆ ನಿಜವಾಗ್ಲೂ ಐಡಿಯಾ ಇಲ್ಲ. ಅವ್ರು ಕನ್ನಡ ಸಿನಿಮಾನ ಔಟ್ರೈಟ್ ಆಗಿ ನಿಲ್ಲಿಸ್ಬಿಟ್ಟಿದ್ದಾರೆ. ಅಂದ್ರೆ ಔಟ್ರೈಟ್ ಆಗಿ ನಾವು ಪರ್ಚೇಸೇ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಪೇಪರ್ ವ್ಯೂಗೆ ಓಪನ್ ಇದೆ, ಪೇಪರ್ ವ್ಯೂಗೆ ಓಪನ್ ಇದೆ. ಸೊ ಪೇಪರ್ ವ್ಯೂಗೆ ಖಂಡಿತ ಇದಾಗುತ್ತೆ. ಸೊ ಅಲ್ಲಿ
ಅಲ್ಲಿವರೆಗೆ ವೇಟ್ ಮಾಡಬೇಡಿ, ಥಿಯೇಟರ್.
ಅಲ್ಲಿವರೆಗೆ ವೇಟ್ ಮಾಡಬೇಡಿ, ಥಿಯೇಟರ್ಗೆ ಬಂದು ನೋಡಿ.
ಡಿಸ್ಟ್ರಿಬ್ಯೂಟರ್ ಸ್ಟ್ರಾಂಗ್ ಆಗಿತ್ತು ಅಂದ್ರೆ ಮಂಜು ಕೊಡ್ತಾರೆ, ಪರ್ಸೆಂಟೇಜ್ ಕೊಡ್ತಾರೆ, ಪಕ್ಕ ಕೊಡ್ತಾರೆ.
ಯತ್ನ ಅ- ಅಂದ್ರೆ ಆ ಪ್ರಯತ್ನಕ್ಕೆ ಹೋಗ್ಬೋದಣ್ಣ. ಇವಾಗ ನಾವು ಅದ್ ಅದಕ್ಕೋಸ್ಕರನೇ ಒನ್ ವೀಕು ಅಂತ ಕಾದಿದ್ವಿ. ಇವಾಗ ನಾನು ಇವರಿಗೆ ಫೋರ್ಸ್ ಮಾಡ್ದಣ, ಇವನ್ ಟೂ ಟೂ ತ್ರೀ ಡೇಸಿಂದ ಇವ್ರಿಗೆ ಫೋರ್ಸ್ ಮಾಡಕ್ ಬಂದೆ. ಯಾಕಂದ್ರೆ ನಮ್ದು ಇವಾಗ ನನ್ನ ಹೆಸರಿಗೆ ನನ್ನ ಮಾಲೂರು ಥಿಯೇಟ್ರಲ್ಲಿ ರಿಲೀಸ್ ಆಯಿತು ಅಂದ್ರೆ, ಇವಾಗ ಬಿಗ್ ಬಾಸ್ ಮಂಜು ಇವಾಗ ಏನೋ ಮ್ಯಾಕ್ಸ್ ಸಿನಿಮಾ ಮಾಡಿರೋದಕ್ಕೆ ಮಾಲೂರು ಥಿಯೇಟ್ರಲ್ಲಿ ಆಯಿತು ಅಂದ್ರೆ ಒನ್ ವೀಕಲ್ಲಿ ಒಂದಷ್ಟು ಕಲೆಕ್ಷನ್ ಆಗುತ್ತಣ್ಣ. ಅದಾಗಿ ಇವಾಗ ನಮಗೆ ಆ, ಈ ಸಿನಿಮಾ ಆಡಿಯನ್ಸ್ ಇವಾಗ ಕಾಮಾಖ್ಯದಲ್ಲಿ seven o'clock nine o'clock show ಆಯಿತು ಅಂದ್ರೆ ಆ ಪ್ರಯತ್ನದಲ್ಲಿ ಇದ್ದೀವಿ. ನಾನು ಟೂ ಡೇಸಿಂದ ಅದನ್ನೇ ಕೇಳ್ತಿದ್ದೀನಿ. ಅಂದ್ರೆ ಸಿಂಗಲ್ ಸ್ಕ್ರೀನ್ಸಲ್ಲಿ ಇವಾಗ ಮಂಡ್ಯದಲ್ಲಿ ಒಂದು ಶೋನೋ, ಮೈಸೂರಲ್ಲಿ ಈ ಥರದ್ರಲ್ಲಿ ಒಂದಷ್ಟು ಸಿಂಗಲ್ ಸ್ಕ್ರೀನ್ಸಲ್ಲಿ ಓಪನ್ ಮಾಡೋಣ ಅಂತಲೇ ಪ್ರಯತ್ನ ಪಡ್ತಿದ್ದೀವಿ ಅಣ್ಣ. ಆ, ಅ- ಅದು ಆ ವಿಚಾರವಾಗೂ ಚರ್ಚೆಗಳು ಆಗ್ತಿದೆ. ನಾನು ನಾನೇ ಫೋರ್ಸ್ ಮಾಡ್ತಿದ್ದೀನಿ. ಅಂದರೆ ಒಳ್ಳೆ ಸಬ್ಜೆಕ್ಟು, ಒಳ್ಳೆ ಚೆನ್ನಾಗಿದೆ, ಬಂದು ನೋಡಿದವರೆಲ್ಲ ತುಂಬ ಚೆನ್ನಾಗಿ ಹೊಗಳ್ತಿದ್ದಾರೆ. ಆ, ಹಾಗಾಗಿ ಆ- ಆ ಪ್ರಯತ್ನದಲ್ಲಿದ್ದೀವಿ, ಆ, ನೋಡೋಣ ಅದು.
ನಿಮ್ಮ ಪಾತ್ರಕ್ಕೂ ಒಳ್ಳೆ ಮೆಚ್ಚುಗೆ ಇದೆ.
Thank you sir, thank you so much. ಇಲ್ಲ, ಆ, ಅದೇ ಆ, ನ- ನನಗೆ ಓಲ್ಡ್ ಟೀಮ್ ನಾನು thanks ಹೇಳಬೇಕು. ಅಂದರೆ ಯಾವುದೋ ಆಪ್ಷನ್ ಇಟ್ಕೊಳ್ಳಿಲ್ಲ. ನಾನು ಟ್ರೈಲರ್ ದಿನ ಹೇಳ್ದಂಗೆ ಆ, ಆ ಪಾತ್ರಕ್ಕೆ ಬಾಬು ಅನ್ನೋ ಒಂದು ಕ್ಯಾರೆಕ್ಟರ್ಗೆ ಆ ಡೈರೆಕ್ಟರ್ ಆಗಿರ್ಬೋದು, ರಕ್ಷಿತ್ ಇರ್ಬೋದು, ಆ, ಅಲ್ಲ ಯಶ್ ಇರ್ಬೋದು, ಇವ್ರು ಯಾವುದು ಬೇರೆ ಥಾಟೇ ಇಟ್ಕೊಂಡಿಲ್ಲ. ನಾ ಇದನ್ನ ಮಂಜು ಕೈಯಲ್ಲೇ ಮಾಡಿಸ್ಬೇಕು ಅಂತಲೇ ಇತ್ತು. ಆ, ಅದು ಅದಕ್ಕೆ thank you so much. ಅಂದರೆ ಒಬ್ಬ ಕಲಾವಿದನಿಗೆ ಅದೇ ಅಲ್ವಣ, ಒಳ್ಳೆ ಪಾತ್ರಗಳು ಸಿಕ್ತು ಅಂತಂದ್ರೆ ಆ ಪಾತ್ರ ನಾವು ಆ, ಅದು ಅದಕ್ಕೆ ತಕ್ಕಂಗೆ ನಾವೇನಾದರೂ ಜೀವ ತುಂಬಿ ಆ ಪಾತ್ರಕ್ಕೆ ನಾವು ಜೀವಿಸಿದೀವಿ ಅಂದರೆ ಆ ಪ್ರತಿಕ್ರಿಯೆ ಸಿಗುತ್ತಲ್ವ, ಎಲ್ಲರ ಕಡೆಯಿಂದ ಆ ಪ್ರಶಂಸೆ ಸಿಗುತ್ತಲ್ಲ, ಒಳ್ಳೇದು. ಅದಕ್ಕೆ whole team thank you, thank you so much. ಹಾಗೆ ಪ್ರತಿಯೊಬ್ಬರು ಮಾಧ್ಯಮದವರು ಪ್ರತಿಯೊಬ್ಬರು ಫಸ್ಟ್ ಡೇಯಿಂದ ಹಿಡಿದು ನಮ್ಮದು ಏನು ಟ್ರೈಲರ್ ಲಾಂಚ್ ಮಾಡಿದ್ವಿ, ನಾವೇನು ಪಬ್ಲಿಸಿಟಿ ಮಾಡಿದ್ವು, ಅಲ್ಲಿಂದ ಇದುವರೆಗೂ ನೀವೆಲ್ಲ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ. ಅದಕ್ಕೆ thank you, thank you so much. ಇನ್ನು ಅದು ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಟೀಮ್ ಅವ್ರು ಮಾತಾಡಿದ್ದಾರೆ.
ರಕ್ಷಿತ್ ಅವರೇ, ಈ ಟ್ರೈಲರ್ ಅವಾಗಲೇ ಮಾತಾಡಿದ್ರು, ಎಷ್ಟು ಕೇಳ್ತಾರ್ರಿ ಕನ್ನಡ?
ಹಾ ಸರ್. ಪಿ we are ಅಲ್ಲಿ ಅರೌಂಡ್ ಎಲ್ಲ ಶೋಸ್ಗೂ ಒನ್ ವೀಕ್ ಹಾಕ್ಬೇಕಂದ್ರೆ around seven lakhs plus G S T ಆಗುತ್ತೆ ಸರ್.
ಹೌದು ಸರ್.
ಹೌದು ಸರ್, ಪಿ ಬರೀ ಪಿ ವಿ ಆರ್ಗೆ seven lakh plus G S T ಆಗುತ್ತೆ.
ಫಿಫ್ಟೀನ್ ಡೇಸ್ಗ?
ಹೌದು.
ಒಂದು ವಾರಕ್ಕೆ.
ಒಂದು ವಾರ, ಸೆವೆನ್ ಡೇಸ್.
ಅಂತ ಒಂದು ಹಾಕ್ಸಿದ್ರು ರಕ್ಷಿತ್ ಅವರೇ, ಅರವತ್ತೈದು ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಒಂದು ವಾರ ಹಾಕ್ಸಿದ್ರು, ಎಲ್ಲ ಎಂಟೈರ್.
ಅದೇ ಸರ್, ಅದು ಆ, ಅಂದ್ರೆ ಈಗ ಸಿಚುವೇಶನ್ ಹೇಗಾಗಿದೆ ಅಂದ್ರೆ ಸರ್, ಯಾರನ್ನೂ ಬ್ಲೇಮ್ ಮಾಡ್ತಿಲ್ಲ ನಾನು, ಬಟ್ ಹೇಗೆ ಹೇಳ್ಬೋದೋ ಇಲ್ವೋ ಗೊತ್ತಿಲ್ಲ. ಬಟ್ ಸಿಚುವೇಶನ್ ಏನಾಗಿದೆ ಅಂದ್ರೆ ಹೊಸಬ್ರಿಗೆ ಆ ಸಿನಿಮಾ ಫಿಲಂ ಮೇಕಿಂಗ್ ಇಂತ ಜಾಸ್ತಿ ಫಿಲಂ ರಿಲೀಸ್ ಅಂಡ್ ಪಬ್ಲಿಸಿಟಿ ದೊಡ್ಡ ಚಾಲೆಂಜ್ ಆಗಿದೆ ಸರ್. ಸೊ ಅವನೀಗ ಫಿಲಂ ಮೇ ಈಗ ನಾನೊಬ್ಬ ಹೊಸ ಡೈರೆಕ್ಟ್ರು, ನಾನು ಇಲ್ಲಿ ಬಂದು ಕೆಲಸ ಕಲಿತೆ, ಸಿನಿಮಾ ಹೇಗ್ ಮಾಡ್ಲಿ ಅಂತ ಕಲೀಲ್ಲ ನಾನು, ಅಥವಾ ಹೇಗ್ ಪ್ರಮೋಟ್ ಮಾಡ್ಲಿ ಅಂತ ಕಲೀಲ್ಲ ನಾನು, ಯಾವ್ದನ್ನ ಕರೀಲಿ ಅಂತ ನಂಗೆ.
ಎರಡು ರಕ್ಷಿತ್ ಇರ್ಬೇಕು ಅವಾಗ.
ಹೌದೌದು. ಸೊ ಹೌದು, ನಾನಿಲ್ಲಿ ರಿಲೀಸು ಇದು ಬಿಡುಗಡೆ ಅದು ಇದು ಕಲಿಲ್ಲ. ಅಥವಾ ಅದೇ ನಾನು ಹೇಳ್ತಾ ಇದ್ದೆ, ಸಿಚುವೇಶನ್ ಹೀಗೆ ಅಂತ ಗೊತ್ತಿದ್ರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಹತ್ತು ವರ್ಷ ಕಳೆಯೋ ಬದಲು ಒಂದು ಐದು ವರ್ಷ ಯಾವ್ದಾದ್ರು ಡಿಸ್ಟ್ರಿಬ್ಯೂಷನ್ ಆಫೀಸಲ್ಲೋ, ಐದು ವರ್ಷ ಯಾವ್ದಾದ್ರು ಪಬ್ಲಿಸಿಟಿ ಟೀಮ್ ಅಲ್ಲೋ ಕೆಲಸ ಮಾಡ್ತಿದ್ದೆ ನಾನು ಅಂತ. ಸೊ ಇದೊಂದು ದೊಡ್ಡ ಚಾಲೆಂಜ್ ಸರ್ ಎಲ್ಲ. ಬಟ್ ಚಾಲೆಂಜ್, ಬಟ್ ಎಲ್ಲ ಗೆಲ್ಲೋರು ಇದನ್ನೆಲ್ಲ ಮೆಟ್ಟಿ ನಿಂತೆ ಬರಬೇಕು. ಸೊ ಆ ಹೋರಾಟ ಚಾಲ್ತಿಲಿರುತ್ತೆ ಸರ್.
ಸಿನಿಮಾ ಕೆಲಸ ಕಲಿತ್ರೆ ಮಿಕ್ಕಿದ ಇಂಡಸ್ಟ್ರಿ ಕಲಿಸುತ್ತೆ.
ಹೌದೌದು, ಬಟ್ ಇಂಡಸ್ಟ್ರಿ ಕಲ್ಸುತ್ತೆ ಸರ್. ಬಟ್ ಇಂಡಸ್ಟ್ರಿ ಕಲ್ಸುವಾಗ ಒಂಚೂರು ಲೇಟ್ ಆಗಿರುತ್ತಲ್ವಾ ನಮ್ದು.
ನಮ್ದು ಹೋಗಿರುತ್ತೆ.
Business is very important.
ಹೌದೌದು ಸರ್, ಹೌದು. ಸೊ ಇವತ್ತು ಇನ್ನೊಂದು ವಿಷಯ ಹಂಚ್ಕೋಬೇಕು. ಇವತ್ತು ನಮ್ದು ಸೆಕೆಂಡ್ ಟ್ರೈಲರ್ ರಿಲೀಸ್ ಆಗ್ತಿದೆ, ಅದನ್ನು ನೋಡಿ ಆದಷ್ಟು. ಆ, ಆ, ಇವತ್ತು ನಾಲ್ಕು ಗಂಟೆಗೆ ಸೆಕೆಂಡ್ ಟ್ರೈಲರ್ ರಿಲೀಸ್ ಆಗ್ತಿದೆ. ಇದನ್ನ ನಾವು ಇಂಟೆನ್ಷನಲಿ, ಅಂದ್ರೆ ಇದ್ರಲ್ಲಿ ಏನ್ ಥ್ರಿಲ್ಲಿಂಗ್ ಎಲಿಮೆಂಟ್ ಅಥವಾ ಟ್ವಿಸ್ಟಿಂಗ್ ಏನಿದೆ ಅದನ್ನ ನಾವು ಫಸ್ಟ್ ಟ್ರೈಲರ್ ಅಲ್ಲಿ ಬಿಟ್ಕೊಟ್ಟಿರ್ಲಿಲ್ಲ. ಸೊ ಈಗ ಇದೊಂದು ಥ್ರಿಲ್ಲರ್ ಅನ್ನೋ ತರ ಒಂದ್ ಸೆಕೆಂಡ್ ಟ್ರೈಲರ್ ಬಿಡ್ತಾ ಇದೀವಿ. ಸೊ ಅದನ್ನು ದಯವಿಟ್ಟು ಒಂದಷ್ಟು ಜನಕ್ಕೆ ತಲುಪಿಸಿ. ಆ ಸೊ ನಮ್ಮ ಇವ್ರು ಹರ್ಷಿತಾ ಅವ್ರು ಮಾತಾಡಿಲ್ಲ, ಅವ್ರು ಮಾತಾಡ್ತಾರೆ.
Real ಲೈಫಲ್ಲಿ ಯಾರು ನೋಡಿದ್ದೀರಾ?
ಇಲ್ಲ ಇಲ್ಲ ಸರ್, ಅಂದ್ರೆ ಆ ರಿಯಲ್ ಲೈಫ್ ಅಲ್ಲಿ ಆ ತರ ಎಲ್ಲೂ ನೋಡಿಲ್ಲ. ಬಟ್ ನಾನು ಆ ಕ್ಯಾರೆಕ್ಟರ್ಸ್ ನ ನೋಡಿದೀನಿ ಸರ್. ಇದ್ರಲ್ಲಿ ಆ ಕತೆ ನಾನೇ ಸೃಷ್ಟಿಸಿದ್ದು, ಫಿಕ್ಷನ್. ಬಟ್ ಯಾವ್ದ್ಯಾವ್ದು ಈ- ಈ ಕ್ಯಾರೆಕ್ಟರ್ ಬರುತ್ತಲ್ಲ, ಈಗ ಶಾಂತಪ್ಪ ಅನ್ನೋ ಕ್ಯಾರೆಕ್ಟರ್ ಬರುತ್ತೆ, ಆ ಕ್ಯಾರೆಕ್ಟರ್ ನಮ್ಮ ಊರಲ್ಲೇ ಇದೆ. ಮುಂಚೆ ದೊಡ್ಡ ರೌಡಿ ಅವನು, ಅವನಿಗೆ ಆಮೇಲೆ ಹೆಣ್ಮಕ್ಳಾದ್ಮೇಲೆ ಸಾಫ್ಟ್ ಆಗಿದ್ದ.
ಅವ್ರು ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಹಾ, ಹೆಣ್ಮಕ್ಳಾದ್ಮೇಲೆ ಸಾಫ್ಟ್ ಆದ. ಅದೇನಕ್ಕೂ ಗೊತ್ತಿಲ್ಲ, ಹೆ- ಯಾರು ಯ- ಎಷ್ಟೇ ಖಡಕ್ಕಿದ್ರು ಅವ್ರಿಗೊಂದು ಹೆಣ್ಮಗು ಆದಾಗ ಸ್ವಲ್ಪ ಸಾಫ್ಟ್ ಆಗ್ತಾನೆ ಮನುಷ್ಯ. ಸೊ ಇದೆಲ್ಲ ನೋಡಿ, ಈ ಇವನು ಜಗ್ಗ ಅನ್ನೋಂತ ಕ್ಯಾರೆಕ್ಟರ್ ಬರುತ್ತೆ, ಅವನಿಗೆ ಮಕ್ ಆ, ಇದು ಹೆಂಡತಿ ಇಲ್ಲ, ಮಕ್ಳಿಲ್ಲ, ಅವನಿಗೆ ಇಡೀ ಊರ್ ಊರಿದ್ದು ಮಕ್ಳು ಅನ್ಕೊಂಡ್ರೆ ಪ್ರೀತಿ. ಈ ಎಲ್ಲಾ ಕ್ಯಾರೆಕ್ಟರ್ ನಾನು ನೋಡಿರೋದು, ಈ ಎಲ್ಲಾ ಕ್ಯಾರೆಕ್ಟರ್ ನಾನು ಹಿಡ್ಕೊಂಡು ಕತೆ ನಾನೇ ಸ್ಟಿಚ್ ಮಾಡಿರೋದು. ಸೊ ಈ ತರ ಮತ್ತೆ ಈ ಈ ತರ ಕಪಲ್ಸ್ ತುಂಬಾ ನೋಡಿದೀನಿ ಊರಲ್ಲಿ. ಬಟ್ ಅದು ಕೊಲೆಯಲ್ಲಿ ಎಂಡ್ ಆಗಿಲ್ಲ, ಬಟ್ ಬೇರೆ ತರ ಎಂಡ್ ಆಗಿರೋದು.
ನಾನು ಲೈಫಲ್ಲಿ ಆ ಥರ ಯಾವತ್ತೂ ಮಾಡಿಲ್ಲ, ನನ್ನ ನನ್ನ ಹತ್ರ ಮಾಡಿ.
ಅದಕ್ಕೆ ಕಾಡು ಕಳ್
ಸುಳ್ಳು ಹೇಳ್ತಾ ಇದಾರೆ.
ಯಾರು ಇಲ್ಲದೆ ಜಾಗದಲ್ಲಿ ಅದಕ್ಕೆ ಕಳ್ಸಿದ್ ನೀವು ಅವ್ರನ್ನ.
ಇದರ ಮುಂದುವರೆದ ಏನಾದ್ರು ಭಾಗ ಆ ಥರದ್ದು ಏನಾದ್ರು ಅಂದ್ರೆ ಹೇಳ್ತಾ ಇಲ್ಲ ಮಾಡಿ ಅಂತ, ಬಟ್ ಐಡಿಯಾ ಇದೆಯಾ?
ಹಾ
ಬಾಬಣ್ಣ ಇಲ್ವಲ್ಲ.
ಸರ್, ಸದ್ಯಕ್ಕೆ
ಅಲ್ವಾ? ಬಾಬಣ್ಣನ ಮಕ್ಕಳು ಬೇರೆ ಕಡೆಯಿಂದ ಬರ್ತಾರೆ.
ಹಾ ಅದೇ ಆಕ್ಚುಲಿ ಬಾಬಣ್ಣ ಎಲ್ರು ಎಲ್ರು ನಂಗೆ ಒಂದಷ್ಟು ಜನ ಒಪಿನಿಯನ್ ಕೊಟ್ರು, ನೀವು ಬಾಬಣ್ಣಂದು ಅಂದ್ರೆ ಒಂದ್ ಅವ್ರದ್ದೊಂದು ಮೊಲೆಸ್ಟರ್ ಆಗಿ ಆತರ ಒಂದ್ ತೋರ್ಸಿದ್ದೀರಾ ಅಂತ. ಸೊ ಈ ಆಕ್ಚುಲಿ ನಾನದು ಅಂದ್ರೆ ಎಷ್ಟ್ ಜನಕ್ಕೆ ಅರ್ಥ ಆಗಿದ್ಯೋ ಅದು ಯಾರು ಇದ್ ಮಾಡ್ತಾರೋ ಗೊತ್ತಿಲ್ಲ. ನಾನ್ ಆಕ್ಚುಲಿ ಬಾಬಣ್ಣನ ಕ್ಯಾರೆಕ್ಟರ್ ಅಲ್ಲಿ ತೋರ್ಸಿರೋದು ನಮ್ಮನ್ನೇ. ಅಂದ್ರೆ ನಾವು ನೇಚರ್ಗೆ ಮಾಡೋ ಮೊಲೆಸ್ಟ್ ಇದೆಯಲ್ಲ, ನಾವು ನೇಚರ್ಗೆ ಏನು ಇದ್ ಮಾಡ್ತಿದೀವಲ್ಲ ಅದನ್ನ ತೋರ್ಸಿರೋದು ನಾನು ಬಾಬಣ್ಣನ ಕ್ಯಾರೆಕ್ಟರ್ ಅಲ್ಲಿ. ಸೊ ಅದು ಎಷ್ಟ್ ಜನಕ್ಕೆ ಅರ್ಥ ಆಗಿದೆ ಗೊತ್ತಿಲ್ಲ. ಸೊ ಎಂಡು ನೇಚರ್ ಉಲ್ಟಾ ಬೀಳುತ್ತೆ ಅಂತ ಅದ್ ನಾನ್ ನಮ್ಮನ್ ತೋರ್ಸಿರೋದು ಆಕ್ಚುಲಿ. ಇವ್ರದ್ದು ಅಂದ್ರೆ ಬರೀ ಪಾತ್ರ ಈಗ ನೋಡಕ್ ಹೋದ್ರೆ ಆಕ್ಚುಲಿ ಬಾಬಣ್ಣ ನಾವು ನಾವು ನೇಚರ್ಗೆ ಮಾಡ್ತಿರೋ ಹಾನಿ ಇದೆಯಲ್ಲ ಅದು ಬಾಬಣ್ಣ. ಎಂಡು ಈ ತರ ಹೋದ್ರೆ ಅವ್ರಿಗಾಗೋ ಎಂಡೇ ನಮ್ಗಾಗುತ್ತೆ ಅನ್ನೋದು actually purpose of the movie.
ಮುಂದಿನ ಯೋಜನೆ?
ಮುಂದಿನ ಯೋಜನೆ ಗೊತ್ತಿಲ್ಲ ಸರ್. ಅಂದ್ರೆ ಇದ್ರದ್ದು ಪಾರ್ಟ್ ಟು ಅಂತ ನಾನು ಆ, ನಂದು ಸಬ್ಜೆಕ್ಟ್ ಅಂತೂ ಬರ್ಕೊಂಡಿಲ್ಲ, ಆ, ಅದು ಮುಂದೆ ನೋಡ್ಬೇಕು. ಬಟ್ ನನ್ನ ಹತ್ರ ಒಂದು ಒಂದಷ್ಟು ಸಬ್ಜೆಕ್ಟ್ ಇದೆ. ಅದು ಈ ಸಿನಿಮಾ ನೋಡಿ ಯಾರಾದ್ರೂ ಇಷ್ಟಪಟ್ಟು ಒಂದಷ್ಟು ಅವಕಾಶಗಳು ಕೊಟ್ರೆ ಆ, ಅದ್ರ ಬಗ್ಗೆ ಪ್ಲಾನ್. ಈಗಂತೂ ಈ ಸಿನಿಮಾನ ಜನರಿಗೆ ತಲುಪಿಸೋದು ಒಂದೇ ಯೋಜನೆಯಲ್ಲಿದ್ದೀನಿ, ಸಾಹಸದಲ್ಲಿದ್ದೀನಿ.
ಸಾಹಸ.
ಹೌದು.
All the best.
Thank you, thank you sir, thank you, thank you.